ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ KPSC Tutor YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಅಕ್ಟೋಬರ್ ತಿಂಗಳ 4ನೇ ವಾರದ ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ ಪ್ರಚಲಿತ ವಿದ್ಯಮಾನದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇಲ್ಲಿವರೆಗೆ 3 ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. That is week 1, week 2, week 3, ಇದು ವೀಕ್ 4. ಅಂದರೆ ಅಕ್ಟೋಬರ್ ತಿಂಗಳ 4ನೇ ವಾರದಲ್ಲಿ ಬಂದಿರುವ ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ ಪ್ರಚಲಿತ ವಿದ್ಯಮಾನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಟೋಟಲಾಗಿ 4 ವಿಡಿಯೋಗಳಾಗ್ತವೆ. ಸೊ ಇಲ್ಲಿ ಕಂಪ್ಲೀಟ್ ಆಗಿ ಅಕ್ಟೋಬರ್ ತಿಂಗಳ ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ ಕಂಪ್ಲೀಟ್ ಕರೆಂಟ್ ಅಫೇರ್ಸ್ಗಳು ಇಲ್ಲಿ ಕವರ್ ಆಗಿಬಿಡ್ತವೆ 4 ವಿಡಿಯೋಗಳಲ್ಲಿ. ಓಕೆ, ಸೊ ಡಿಸ್ಕಷನನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ವೇಳೆ KPSC Tutor YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಇದನ್ನು ಒತ್ತಿ. ಇದರಿಂದ ನಿಮಗೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಇಮಿಡಿಯೇಟ್ ಆಗಿ ಬರುತ್ತೆ. ಸಪೋಸ್ ನಿಮಗೆ ಈ ಒಂದು ವಿಡಿಯೋನ PDF ಬೇಕಾದರೆ ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಬೇಕಾಗುತ್ತೆ. ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡಲಾಗಿದೆ. ಓಕೆ, ಸೊ ಡಿಸ್ಕಸ್ನ ಸ್ಟಾರ್ಟ್ ಮಾಡೋಣ. Let start. ಮೊದಲನೇ ಟಾಪಿಕ್ಕು ಪೃಥ್ವಿ 2 ಕ್ಷಿಪಣಿ ಬಗ್ಗೆ ಇದೆ. ಸೊ ಇದು ಯಾಕೆ ನ್ಯೂಸಲ್ಲಿ ಅಂದರೆ ರೀಸೆಂಟಾಗಿ ಒಡಿಶಾದ ಬಾಲಸೋರ ತೀರದಿಂದ, ಬಾಲಸೋರ ತೀರದಲ್ಲಿ ಏನು ಬರುತ್ತೆ, ಒಂದು APJ Abdul Kalam ಅವರ ಒಂದು ಐಲ್ಯಾಂಡ್ ಬರುತ್ತೆ, ವೀಲರ್ ಐಲ್ಯಾಂಡ್ ಅಂತ. ಅದನ್ನು ಮೊದಲು ವೀಲರ್ ಐಲ್ಯಾಂಡ್ ಅಂತ ಕರಿತಿದ್ವಿ. ಸೊ ನಂತರ APJ Abdul Kalam ಅವರ ಮರಣ ಆದ ಕೂಡಲೇ ಸೊ ಅವರಿಗೆ ಒಂದು ಹಾನರ್ ಕೊಡೋಗೋಸ್ಕರ, ಟ್ರಿಬ್ಯೂಟ್ ಕೊಡೋಗೋಸ್ಕರ ಆ ವೀಲರ್ ಐಲ್ಯಾಂಡ್ನ APJ Abdul Kalam island ಅಂತ ಮರುನಾಮಕರಣ ಮಾಡ್ತಾರೆ. ಸೊ ಅಲ್ಲಿ ಒಂದು ಪರೀಕ್ಷಾ ಕೇಂದ್ರ ಇದೆ. ಸೊ ಆ ಪರೀಕ್ಷಾ ಕೇಂದ್ರದಿಂದ DRDO ಈ ಪೃಥ್ವಿ 2 ಕ್ಷಿಪಣಿಯನ್ನು ಯಶಸ್ವಿಯಾಗಿ ಉಡಾವಣೆಯನ್ನು ಮಾಡಿದೆ. ಸೊ ಇದನ್ನು ಅಭಿವೃದ್ಧಿಪಡಿಸಿದವರು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ, ಪ್ರಯೋಗ ಮಾಡಿದವರು ಸ್ಟ್ರಾಟಜಿಕ್ ಫೋರ್ಸ್ ಕಮಾಂಡ್ ಅವರು. ಮತ್ತು DRDO ಈ ಒಂದು ಕ್ಷಿಪಣಿಯನ್ನು DRDO integrated guided ಕ್ಷಿಪಣಿ ಅಭಿವೃದ್ಧಿ ಕಾರ್ಯಕ್ರಮದ ಅಡಿಯಲ್ಲಿ ಇದನ್ನು ಅಭಿವೃದ್ಧಿಪಡಿಸಿದೆ. ನೆಕ್ಸ್ಟು ಗೋವಾ ರಾಜ್ಯದ ಬಗ್ಗೆ ಇದೆ. ಸೊ ಗೋವಾ ರಾಜ್ಯದ ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರತಿ ಮನೆಗಳಿಗೂ ಕುಡಿಯುವ ನೀರಿನ ಸೌಲಭ್ಯನ ಪೂರೈಸ್ತಾ ಇದ್ದಾರೆ. ಸೊ ಹಾಗಾಗಿ ಗ್ರಾಮೀಣ ಪ್ರದೇಶದ ಪ್ರತಿ ಮನೆಗಳಿಗೂ ಕುಡಿಯುವ ನೀರು ಪೂರೈಸಿದ ಮೊದಲ ರಾಜ್ಯ ಅಂದರೆ ಅದು ಗೋವಾ ಆಗುತ್ತೆ. ಎರಡನೇದಾಗಿ ರಾಷ್ಟ್ರೀಯ ಜರ್ನಲ್ ಲ್ಯಾನ್ಸೆಟ್ ಎಂಬ ಒಂದು ಅಧ್ಯಯನ ಪ್ರಕಾರ, ಅದರ ವರದಿ ಪ್ರಕಾರ ನಮ್ಮ ಭಾರತದ ಸರಾಸರಿ ಜೀವಿತ ಅವಧಿ 70.8 ವರ್ಷ ಇದೆ ಅಂತ ಹೇಳಲಾಗ್ತಾ ಇದೆ. ನೆಕ್ಸ್ಟು 11ನೇ ದಾದಾ ಸಾಹೇಬ್ ಫಾಲ್ಕೆ ಗೋಲ್ಡನ್ ಕ್ಯಾಮ್ರಾ ಪ್ರಶಸ್ತಿ, ಈ ಪ್ರಶಸ್ತಿ ದೊರೆತಿದ್ದು ನರಸಿಂಗ್ ಹುಣಸೆ ಅವರಿಗೆ. ನಿಮಗೆಲ್ಲ ಗೊತ್ತಿದೆ ಸದ್ಗುರು ಜಗ್ಗಿ ವಾಸುದೇವ್ ಅವರು. ಸೊ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಈಶಾ ಫೌಂಡೇಶನ್ ಇದೆ, ಈಶಾ ಫೌಂಡೇಶನ್ನ ಮುಖ್ಯಸ್ಥರಿದ್ದಾರೆ. ಸೊ ಅವರು ಒಂದು ಪುಸ್ತಕ ಬರೆದಿದ್ದಾರೆ, ಅದರ ಹೆಸರು ಕರ್ಮ ಅಂತ. ಸೊ ಈ ಕರ್ಮ ಪುಸ್ತಕ ಇನ್ನೂ ರಿಲೀಸ್ ಆಗಿಲ್ಲ, ರಿಲೀಸ್ ಆಗಬೇಕಾಗಿದೆ. ಸೊ ಈ ಪುಸ್ತಕವನ್ನು ಬರೆದವರು ಯಾರಂದರೆ ಸದ್ಗುರು ಜಗ್ಗಿ ವಾಸುದೇವ್ ಅವರು. ಇವರು ಮೂಲತಃ ಮೈಸೂರಿನವರು. ಸೊ ನಮ್ಮ karnataka ದ ಮೈಸೂರಿನವರು. ಸೊ ಇವರು ಈ ಒಂದು ಪುಸ್ತಕವನ್ನು ಬರೆದಿದ್ದಾರೆ.
ನೆಕ್ಸ್ಟು ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ಅಂದರೆ ಇಂಟರ್ನ್ಯಾಷನಲ್ ಸೋಲಾರ್ ಅಲಿಯನ್ಸ್ ಅಂತ. ಈ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟಕ್ಕೆ ಭಾರತ ಮತ್ತು ಫ್ರಾನ್ಸ್ ಪುನರಾಯ್ಕೆ ಆಗಿದ್ದಾವೆ. ಇಲ್ಲಿ ನಾವು ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಬಗ್ಗೆ ಹೇಳಬೇಕಾದ್ರೆ conference of parties 21, that is COP 21 ಎಲ್ಲಾಗುತ್ತೆ? ಇದು ಫ್ರಾನ್ಸಲ್ಲಾಗುತ್ತೆ. ಯಾವಾಗ? 2015ರಲ್ಲಿ ಫ್ರಾನ್ಸ್ನ ಪ್ಯಾರಿಸ್ನಲ್ಲಾಗುತ್ತೆ, 2015ರ ನವೆಂಬರಲ್ಲಿ, that is November 30. So ಅಲ್ಲಿ ನಮ್ಮ ಭಾರತದ ಪ್ರಧಾನಿಯಾದ ನರೇಂದ್ರ ಮೋದಿಯವರು ಮತ್ತು ಫ್ರಾನ್ಸ್ನ ಪ್ರೆಸಿಡೆಂಟ್, ಸೊ ಇವರಿಬ್ಬರು ಸೇರಿಕೊಂಡು ಜಾಯಿಂಟ್ಲಿಯಾಗಿ ಏನು ಮಾಡ್ತಾರೆ, ಈ ಇಂಟರ್ನ್ಯಾಷನಲ್ ಸೋಲಾರ್ ಒಕ್ಕೂಟವನ್ನು, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟವನ್ನು ಸ್ಟಾರ್ಟ್ ಮಾಡ್ತಾರೆ. ಬಟ್ ಇದು ಒಂದು ಇಂಡಿಯಾದ ಒಂದು ಇನಿಷಿಯೇಟಿವ್ ಇದು. ಸೊ ಎಲ್ಲಿ COP 21 ಮಾಡ್ತಾರೆ. ಸೊ ಅವಾಗ ಈ ಒಂದು ಇನಿಷಿಯೇಟಿವ್ಗೆ ಅಥವಾ ಈ ಒಂದು ಒಕ್ಕೂಟಕ್ಕೆ 121 ದೇಶಗಳು ಸೇರ್ಪಡೆ ಆಗ್ತವೆ, ಅಂದರೆ ಸದಸ್ಯರಾಗ್ತಾರೆ. ಆ 121 ದೇಶಗಳು ಟ್ರಾಪಿಕ್ ಆಫ್ ಕ್ಯಾನ್ಸರ್ ಮತ್ತು ಟ್ರಾಪಿಕ್ ಆಫ್ ಕ್ಯಾಪ್ರಿಕನಲ್ಲಿ ಬರುವ ದೇಶಗಳು. ಯಾಕಂದರೆ ಅಲ್ಲಿ ಸೋಲಾರ್ ಏನಿದೆ, ಸೋಲಾರ್ ರಿಸೋರ್ಸಲ್ಲಿ ಜಾಸ್ತಿ ಇದೆ. ಹಾಗಾಗಿ ಆ 121 ದೇಶಗಳು ಈ ಒಂದು ಒಕ್ಕೂಟಕ್ಕೆ ಆ್ಯಸ್ ಎ ಸದಸ್ಯರಾಗಿ ಅವರು ಜಾಯ್ನ್ ಆಗ್ತಾರೆ. ಸೊ ಈಗ ಯಾಕೆ ನ್ಯೂಸಲ್ಲಿದೆ ಅಂದರೆ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟಕ್ಕೆ ಮತ್ತೆ ನಮ್ಮ ಭಾರತ ಮತ್ತು ಫ್ರಾನ್ಸ್ ಇವೆರಡೂ ಪುನರಾಯ್ಕೆ ಆಗಿದ್ದಾವೆ. ಸೊ ನೋಡಿ, ರೀಸೆಂಟಾಗಿ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಬಗ್ಗೆ KPSC preliminary ಎಕ್ಸಾಮಲ್ಲಿ ಪ್ರಶ್ನೆ ಬಂದಿತ್ತು. ಓಕೆ, ಸೊ ಹಾಗಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ. ಎರಡನೇದಾಗಿ ನಮ್ಮ ಸರ್ಕಾರ, that is Bharat ಸರ್ಕಾರ, ಈ ಇಂಟರ್ನ್ಯಾಷನಲ್ ಸೋಲಾರ್ ಅಲಿಯನ್ಸನ್ನು, ಆ ಒಕ್ಕೂಟದ ಒಂದು ಇನ್ಸ್ಟಿಟ್ಯೂಟ್ಗಳನ್ನು ಅಥವಾ ಬಿಲ್ಡಿಂಗ್ಸು, ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಕನ್ಸ್ಟ್ರಕ್ಟ್ ಮಾಡೋಕ್ಕೋಸ್ಕರ 5 ಎಕರೆ ಲ್ಯಾಂಡನ್ನು ಕೊಟ್ಟಿದೆ ಮತ್ತು 160 ಕೋಟಿ ರೂಪಾಯಿ ಹಣವನ್ನು ಫಂಡ್ ಕೊಟ್ಟಿದೆ. ಸೊ ಈ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಒಂದು ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂದರೆ ಗುರುಗ್ರಾಮಲ್ಲಿದೆ. ಗುರುಗ್ರಾಮ್ ಬರೋದು ಹರಿಯಾಣದಲ್ಲಿ. ಸೊ ಈ ಗುರುಗ್ರಾಮದ ಹರಿಯಾಣದಲ್ಲಿ National Institute of Solar Energy ಅಂತ ಒಂದು ಇನ್ಸ್ಟಿಟ್ಯೂಟ್ ಇದೆ. ಆ ಇನ್ಸ್ಟಿಟ್ಯೂಟ್ನ ಒಂದು ಪ್ರದೇಶದಲ್ಲಿ ಈ ಒಂದು ಇದರ ಹೆಡ್ ಕ್ವಾರ್ಟರ್ಸ್ ಇದೆ. ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಒಂದು ಹೆಡ್ ಕ್ವಾರ್ಟರ್ಸ್ ಇದೆ. ಅಂದರೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಸೋಲಾರ್ ಎನರ್ಜಿನ ಒಂದು ಏನು ಕ್ಯಾಂಪಸ್ ಇದೆ, ಆ ಕ್ಯಾಂಪಸ್ ಅಲ್ಲೇ ಇದರ ಒಂದು ಹೆಡ್ ಕ್ವಾರ್ಟರ್ಸ್ ಇದೆ. ನೆಕ್ಸ್ಟು ಜ್ಞಾನಪೀಠ ಪುರಸ್ಕೃತಾದ ಮಲಯಾಳಂ ಕವಿಯಾದ ಅಚ್ಯುತನ. ಸೊ ಇವರ ಕಂಪ್ಲೀಟ್ ಹೆಸರು ಅಕ್ಕಿತಂ ಅಚ್ಯುತನ ನಂಬೂದರಿ ಅಂತ. ಇವರಿಗೆ 2019ರಲ್ಲಿ ಇವರ ಪ್ರಮುಖ ಕವನ ಸಂಕಲನದ ಇರುಪತಾಂ ನೊಟ್ಟಾಡಿಂಟೆ ಇತಿಹಾಸಂ ಅಂತ ಈ ಒಂದು ಕೃತಿಗೆ, ಕವನ ಸಂಕಲನಕ್ಕೆ ಇವರಿಗೆ ಈ ಒಂದು ಪ್ರಶಸ್ತಿ ಬಂತು, ಜ್ಞಾನಪೀಠ ಪುರಸ್ಕೃತ ಪ್ರಶಸ್ತಿ. ಸೊ ಇವರ ಒಂದು ನಿಧನವಾಗಿದೆ ಇವಾಗ ರೀಸೆಂಟಾಗಿ. ಯಾರ ಹೆಸರು? ಕವಿ ಅಚ್ಯುತನವರ ನಿಧನವಾಗಿದೆ. So very very important topic ಆಗುತ್ತೆ, ನಿಮಗೆ ಕೇಳಬಹುದು. ಸೊ 2019ರಲ್ಲಿ ಜ್ಞಾನಪೀಠ ಪುರಸ್ಕೃತ ಆದ ಕವಿ ಅಚ್ಯುತನ್ ಅವರ ನಿಧನವಾಗಿದೆ. ಇವರು ಯಾವ ರಾಜ್ಯದವರು ಅಂತ ಕೇಳ್ಬೋದು. ಸೊ ಇವರು ಮಲಯಾಳಂ ಅಂತಂದರೆ ಮಲಯಾಳಂ ಎಲ್ಲಿ ಬರುತ್ತೆ ನೋಡಿ. ಸೊ ಆ ಒಂದು ರಾಜ್ಯದವರು ಇವರಾಗ್ತಾರೆ, ರೈಟ್. ಸೊ ಅಂದರೆ ತಮಿಳುನಾಡು. ನೆಕ್ಸ್ಟು ನಾಡಹಬ್ಬ ಮೈಸೂರು ದಸರಾ 2020ರ, ಅಂದರೆ ಪ್ರತಿ ವರ್ಷ ಈ ನಾಡಹಬ್ಬ ಮೈಸೂರು ದಸರಾ ಏನಿದೆ, ಆ ಮೈಸೂರು ದಸರಾದಲ್ಲಿ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ, ಸಂಗೀತ ವಿದ್ವಾನ ಪ್ರಶಸ್ತಿ ಅಂತ. ಸೊ ಈ ಪ್ರಶಸ್ತಿ ಈ ವರ್ಷ ಪಂಡಿತ ವಿನಾಯಕ ತೋರ್ವಿ, ಬೆಂಗಳೂರಿನ ಪಂಡಿತ್ ವಿನಾಯಕ ತೋರ್ವಿ ಅವರಿಗೆ ಕೊಡಲಾಗಿದೆ ಈ ಒಂದು ಪ್ರಶಸ್ತಿಯನ್ನು. ಈ ಒಂದು ಪ್ರಶಸ್ತಿ ಯಾರು ಕೊಡ್ತಾರೆ ಅಂದರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಕೊಡ್ತಾರೆ, ರೈಟ್. ನೆಕ್ಸ್ಟು ಅಂತಾರಾಷ್ಟ್ರೀಯ ಬಡತನ ನಿರ್ಮೂಲನಾ ದಿನ, that is International Poverty Alleviation Day ಅಂತ. ಈ ಇಂಟರ್ನ್ಯಾಷನಲ್ ಪಾವರ್ಟಿ ಅಲಿವೇಷನ್ ಡೇ ಪ್ರತಿ ವರ್ಷ ನಾವು ಅಕ್ಟೋಬರ್ 17ರಂದು ನಾವು ಆಚರಣೆ ಮಾಡ್ತೀವಿ. ನೋಡಿ, ಆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಯಾವಾಗ 1992ರ ಡಿಸೆಂಬರ್ 22ರಂದು ಒಂದು ನಿರ್ಣಯ ಆಗುತ್ತೆ. ಏನು ನಿರ್ಣಯ ಆಗುತ್ತೆ ಅಂದರೆ, ಫಸ್ಟು ಬಡತನ ಅಂದರೆ ಏನಂತ ಒಂದು ಡಿಫೈನ್ ಮಾಡ್ತಾರೆ. ಸೊ ವಿಶ್ವ ಬ್ಯಾಂಕ್ ಪ್ರಕಾರ ಬಡತನದ ವಾಕ್ಯ ಹೇಗಿದೆ ಅಂದರೆ, ಅದರ ಡೆಫಿನೇಷನ್ ಯಾವ ಥರ ಅಂದರೆ, ಬಡತನ ರೇಖೆಯ ಅಂತಾರಾಷ್ಟ್ರೀಯ ಮಾನದಂಡದ ಪ್ರಕಾರ ದಿನಕ್ಕೆ 120 ರೂಪಾಯಿಗಿಂತ ಕಡಿಮೆ ಆದಾಯ ಯಾರ್ದಿದೆಯೋ ಅವರು ಬಡವರಾಗ್ತಾರೆ. ಸೊ ಇಡೀ ನಮ್ಮ ವಿಶ್ವದಲ್ಲಿ ತೆಗೆದುಕೊಂಡಾಗ 700 ದಶಲಕ್ಷ ಜನರು ಬಡತನ ರೇಖೆಗಿಂತ ಕೆಳಗಿದ್ದಾರೆ. ಮತ್ತು ಅಧಿಕ ಬಡತನ ಇರೋದು ಚೀನಾ, ಭಾರತ, ಇಂಡೋನೇಷ್ಯಾ ಮತ್ತು ನೈಜೀರಿಯಾದಲ್ಲಿ. ಸೊ ಅಕ್ಟೋಬರ್ 17ರಂದು ಪ್ರತಿ ವರ್ಷ ನಾವು ಅಂತಾರಾಷ್ಟ್ರೀಯ ಬಡತನ ನಿರ್ಮೂಲನಾ ದಿನ ಆಚರಣೆ ಮಾಡಬೇಕಂತ ಈ ಒಂದು ನಿರ್ಣಯವನ್ನು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಅದು 1992ರ ಡಿಸೆಂಬರ್ 22ರಂದು ತೆಗೆದುಕೊಳ್ಳಲಾಗುತ್ತೆ. ಸೊ ಹಾಗಾದರೆ ನಮ್ಮ ಭಾರತದಲ್ಲಿ ಈ 836 ದಶಲಕ್ಷ ಜನ ನಿತ್ಯ 20 ರೂಪಾಯಿಗಿಂತ ಕಡಿಮೆ ಆದಾಯವನ್ನು ಅವ್ರದ್ದಿದೆ. ಹಾಗಾದರೆ ಭಾರತದ ಪ್ರಕಾರ ಭಾರತ ಸರ್ಕಾರದ ನಿಗದಿಪಡಿಸಿರುವ ಮಾನದಂಡದ ಪ್ರಕಾರ ಬಡತನ ರೇಖೆ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ 32 ರೂಪಾಯಿಗಿಂತ ಕಡಿಮೆ ಆದಾಯ ಯಾರ್ದಿದೆಯೋ ಆ ವ್ಯಕ್ತಿಯನ್ನು ಬಡವ ಅಂತೀವಿ. ಮತ್ತು ನಗರ ಪ್ರದೇಶದಲ್ಲಿ 47 ರೂಪಾಯಿಗಿಂತ ಕಡಿಮೆ ಆದಾಯ ಯಾರ್ದಿದೆಯೋ ಆ ವ್ಯಕ್ತಿಯನ್ನು ನಾವು ಬಡವ ಅಂತ ಕರಿತೀವಿ. ಇದು ನಮ್ಮ ಭಾರತ ಸರ್ಕಾರ ನಿಗದಿಪಡಿಸಿರುವ ಮಾನದಂಡದ ಪ್ರಕಾರ ಆಗುತ್ತೆ. ಇದು ಪ್ರತಿದಿನ 32 ರೂಪಾಯಿ ಅರ್ನಿಂಗ್ ಮಾಡೋದು. ನೆಕ್ಸ್ಟು ಅಂತಾರಾಷ್ಟ್ರೀಯ ಬಡತನ ನಿರ್ಮೂಲನಾ ದಿನದ ಒಂದು 2020ರ ಧ್ಯೇಯವಾಕ್ಯ ಇದೆ. ಏನಿದೆ ಅಂದರೆ acting together to achieve social and environmental justice for all ಅಂತ. ನೆಕ್ಸ್ಟ್ ಇರೋದು ಒಂದು ಭಾರತ ಒಂದೇ ಚಿನ್ನದ ದರ. ಸೊ ರೀಸೆಂಟಾಗಿ ಮಲಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಈ ಒಂದು ಮಳಿಗೆ, ಈ ಒಂದು ಏನು ಮಲಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಅನ್ನೋ ಒಂದು ಮಳಿಗೆ ಇದೆ. ಸೊ ಇವರು ಒಂದು ಭಾರತ ಒಂದೇ ಚಿನ್ನದ ದರ ಅಂತ ಒಂದು ಯೋಜನೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇಡೀ ವಿಶ್ವದಲ್ಲಿ, ಸಾರಿ, ಇಡೀ ದೇಶದಲ್ಲಿ ಇವರ ಮಳಿಗೆಗಳು ಎಲ್ಲೆಲ್ಲಿದ್ದಾವೆ ಅಲ್ಲಿ ಚಿನ್ನದ ದರ ಒಂದು ಏಕರೂಪದಲ್ಲಿರುತ್ತೆ. ಸೊ ಒಂದೇ ಇರುತ್ತೆ ಎಲ್ಲ ಕಡೆ. ಯಾಕಂದರೆ ಮೊದಲು ಏನಾಗ್ತಿತ್ತು, 400 ರೂಪಾಯಿಂದ 500 ರೂಪಾಯಿ ಡಿಫ್ರೆನ್ಸ್ ಆಗ್ತಿತ್ತು ಪ್ರತಿಯೊಂದು ರಾಜ್ಯ ಇರ್ಬೋದು, ಸೊ ಪ್ರತಿಯೊಂದು ಪ್ಲೇಸಸಲ್ಲಿ. ಬಟ್ ಇವಾಗ ಏನು ಮಾಡಿದ್ದಾರೆ, ಇಡೀ ವಿಶ್ವದಲ್ಲಿ, ಇಡೀ ರಾಜ್ಯದಲ್ಲಿ, ಸಾರಿ, ಭಾರತದಲ್ಲಿ ಈ ಮಲಬಾರ್ ಗೋಲ್ಡ್ಸ್ ಆ್ಯಂಡ್ ಡೈಮಂಡ್ಸ್ನ ಏನು ಮಳಿಗೆಗಳಿದ್ದಾವೆ ಆ ಮಳಿಗೆಗಳಲ್ಲಿ ಚಿನ್ನದ ದರ ಏಕರೂಪದಲ್ಲಿ ಇರುತ್ತೆ. ನೆಕ್ಸ್ಟು ಹಸಿವು ಸೂಚಕ ಭಾರತಕ್ಕೆ 94ನೇ ರ್ಯಾಂಕ್, ಅಂದರೆ global hunger index. So global hunger ಇಂಡೆಕ್ಸಲ್ಲಿ ನಮ್ಮ ಭಾರತ 94ನೇ ಸ್ಥಾನವನ್ನು ಪಡ್ಕೊಂಡಿದೆ. ಸೊ ರ್ಯಾಂಕಿಂಗ್ ಎಷ್ಟು ಪಡ್ಕೊಂಡಿದೆ? 94 ಪಡ್ಕೊಂಡಿದೆ. ಸೊ ಇದು 2020ರ ಒಂದು ಗ್ಲೋಬಲ್ ಹಂಗರ್ ಇಂಡೆಕ್ಸ್. ಸೊ ಇದನ್ನು ಪ್ರತಿ ವರ್ಷ ಜಾಯಿಂಟ್ಲಿಯಾಗಿ ಕನ್ಸರ್ನ್ ವರ್ಲ್ಡ್ ವೈಡ್ ಮತ್ತು ವೆಲ್ತ್ ಹಂಗರ್ ಲೈಫ್ ಇವೆರಡು ಸಂಸ್ಥೆಗಳು ಜಂಟಿಯಾಗಿ ಪಬ್ಲಿಷನ್ನು ಮಾಡ್ತಾರೆ. ಸೊ ಜಾಗತಿಕ ಹಸಿವು ದಿನ ನಾವು ಅಕ್ಟೋಬರ್ 16ರಂದು ನಾವು ಆಚರಣೆ ಮಾಡ್ತೀವಿ. ಮತ್ತು ಇಲ್ಲಿ ಟೋಟಲ್ ಆಗಿ 107 ದೇಶಗಳ ರ್ಯಾಂಕಿಂಗನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಭಾರತ 94 ಸ್ಥಾನವನ್ನು ಪಡ್ಕೊಂಡಿದೆ. ನಾವು ಬಾಟಮಿಂದ ನೋಡಿದಾಗ ನಾವು 14ನೇ ಸ್ಥಾನದಲ್ಲಿದ್ದೇವೆ. ಅಂದರೆ ನಮ್ಮ ದೇಶದಲ್ಲಿ ಹಂಗರ್ ಏನಿದೆ, ಹಸಿವು ಒಂದು ದೊಡ್ಡ ಸಮಸ್ಯೆವಾಗ್ಬಿಟ್ಟಿದೆ. ಸೊ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಜಾಸ್ತಿ ನಾವು ಏನಂದರೆ ಫುಡ್ ವೇಸ್ಟ್ ಮಾಡ್ತೀವಿ. ಸೊ ಹಾಗಾಗಿ ನಾವು ಇಷ್ಟು ಒಂದು ಕಳಪೆಯಾದ ಒಂದು ರ್ಯಾಂಕಿಂಗನ್ನು ಪಡ್ಕೊಳ್ಳೋಕ್ಕೆ ಕಾರಣವಾಗಿದೆ. ಎರಡನೇದು 2019ರಲ್ಲಿ ನಾವು 102ನೇ ಸ್ಥಾನವನ್ನು ಪಡ್ಕೊಂಡಿದ್ವಿ. 2018ರಲ್ಲಿ 95ನೇ ಸ್ಥಾನವನ್ನು ನಾವು ಪಡ್ಕೊಂಡಿದ್ವಿ.
ನೆಕ್ಸ್ಟು ವಿದುಷಿ TS Rama ಅವರ ವಿಧಿವಶವಾಗಿದೆ. ಸೊ ಇವರು karnataka ಶಾಸ್ತ್ರೀಯ ಸಂಗೀತದ ಬಹುಶ್ರುತ ಆಗಿದ್ದರು ಮತ್ತು ಇವರು ಸಂಗೀತ ಪ್ರಾಧ್ಯಾಪಕರಾಗಿದ್ದರು. ಆಲ್ ಇಂಡಿಯಾ ರೇಡಿಯೋದಲ್ಲಿ ಇವರು ಕೆಲಸ ಮಾಡ್ತಾಯಿದ್ರು. ನೆಕ್ಸ್ಟು ಭಾರತೀಯ ವಾಯುಪಡೆಯ ಮೊದಲ ಮಹಿಳಾ ಅಧಿಕಾರಿ, ಸೊ ರಿಟೈರ್ ಆದ ವಿಂಗ್ ಕಮಾಂಡರ್, ಅವರ ಹೆಸರು ವಿಜಯಲಕ್ಷ್ಮಿ ರಮಣನ್. ಇವರು ರೀಸೆಂಟಾಗಿ ಇವರ ನಿಧನವಾಗಿದೆ. ಸೊ ನೆನ್ಪಿಟ್ಕೊಳ್ಳಿ. So she is the first IF Indian Air Force ನ ಮೊದಲ ಮಹಿಳಾ ಅಧಿಕಾರಿ. ಅವರು ವಿಂಗ್ ಕಮಾಂಡರ್ ಆಗಿದ್ದರು. ಸೊ ಅವರ ರಿಟೈರ್ಮೆಂಟ್ ಆಗಿತ್ತು. ಸೊ ಅವರ ಹೆಸರು ವಿಜಯಲಕ್ಷ್ಮಿ ರಮಣನ್, ಅವರ ನಿಧನವಾಗಿದೆ. ನೆಕ್ಸ್ಟು ಮೇರಿ ಸಹೇಲಿ. ಮೇರಿ ಸಹೇಲಿ ಅಂದರೆ ನನ್ನ ಗೆಳತಿ ಅಂತ ಒಂದು ಕ್ಯಾಂಪೇನ್ ಇದು. ಈ ಒಂದು ಕ್ಯಾಂಪೇನ್ ಸ್ಟಾರ್ಟ್ ಮಾಡಿದವರು ಭಾರತೀಯ ರೈಲ್ವೆದವರು. ಸೊ ಇದರ ಉದ್ದೇಶ ಇಷ್ಟೇ, ಮಹಿಳಾ ಪ್ರಯಾಣಿಕರ ಸುರಕ್ಷತೆಗೋಸ್ಕರ. ಯಾಕಂದರೆ ಇವಾಗ ಹಬ್ಬ ಹುಣ್ಣಿಮೆ ಎಲ್ಲ ಇದೆಯಲ್ಲ, ಸೊ ಈ ಹಬ್ಬ ಸಂದರ್ಭಗಳಲ್ಲಿ ಏನಾಗುತ್ತೆ, ಟ್ರೈನಲ್ಲಿ ಬಹಳಷ್ಟು ಸ್ಪೆಷಲ್ ಟ್ರೈನ್ಸ್ಗಳನ್ನು ಬಿಟ್ಟಿದ್ದಾರೆ. ಸೊ ಅಂಥ ಸಂದರ್ಭದಲ್ಲಿ ಮಹಿಳೆಯರ ಒಂದು ಸುರಕ್ಷತೆಗೋಸ್ಕರ ಒಂದು ಉದ್ದೇಶ ಇಟ್ಕೊಂಡು ಮೇರಿ ಸಹೇಲಿ ಎಂಬ ಒಂದು ಕ್ಯಾಂಪೇನನ್ನು ಭಾರತೀಯ ರೈಲ್ವೆ ಏನು ಮಾಡಿದೆ, ಸ್ಟಾರ್ಟನ್ನು ಮಾಡಿದೆ. ನೆಕ್ಸ್ಟು ಕೇಂದ್ರ ಸರ್ಕಾರ ಏನು ಮಾಡಿತ್ತು, ನೂತನ ಕೃಷಿ ಕಾನೂನನ್ನು ತಂದಿತ್ತು. ನಿಮಗೆಲ್ಲ ಗೊತ್ತಿದೆ, ಬಹಳಷ್ಟು ದೊಡ್ಡದಾಗಿ ಪ್ರೊಟೆಸ್ಟ್ ಆಗಿತ್ತು. ಸೊ ನೂತನ ಕೃಷಿ ಕಾನೂನುಗಳನ್ನು ತಂದಿದ್ದಾರೆ. ಅದರ ವಿರುದ್ಧವಾಗಿ, ಆ 4 ಮಸೂದೆಗಳ ವಿರುದ್ಧವಾಗಿ ಈ ಪಂಜಾಬ್ ಸರ್ಕಾರ ಏನು ಮಾಡಿದೆ ಮತ್ತು ಪಂಜಾಬ್ ಸರ್ಕಾರ ಒಂದು ಮಸೂದೆಯನ್ನು ಅಂಗೀಕಾರ ಮಾಡಿದೆ ಆ 4 ಕೃಷಿ ಕಾನೂನುಗಳ ವಿರುದ್ಧವಾಗಿ, ಮತ್ತು ಒಂದು ನಿರ್ಣಯವನ್ನು ಪಾಸ್ ಮಾಡಿದೆ. ನಿರ್ಣಯ ಅಂದರೆ ರೆಸೊಲ್ಯೂಷನ್ ಪಾಸ್ ಮಾಡಿದೆ. ಸೊ ಈ ಥರ ಮಾಡಿರುವ, ಅಂದರೆ ಕೃಷಿ ಕಾನೂನಿನ ವಿರುದ್ಧ ನಿರ್ಣಯ ಮಂಡಿಸಿದ ದೇಶದ ಮೊದಲ ರಾಜ್ಯ ಅಂದರೆ ಅದು ಪಂಜಾಬ್ ಅಂತ ಇವಾಗ ಗುರುತಿಸಿಕೊಂಡಿದೆ. ನೆಕ್ಸ್ಟು karnataka ದ ಮುಖ್ಯ ಚುನಾವಣಾ ಅಧಿಕಾರಿಯಾದ ಸಂಜೀವ್ ಕುಮಾರ್ ಅವರು. ಸೊ ಇವರು ಈ ಮೈಸೂರು ಯೂನಿವರ್ಸಿಟಿಯಲ್ಲಿ ಒಂದು ಡಿಪಾರ್ಟ್ಮೆಂಟ್ ಇದೆ, ಡೆವಲಪ್ಮೆಂಟ್ ಸ್ಟಡೀಸ್ ಅಂತ. ಸೊ ಈ ವಿಭಾಗದ ಡಾಕ್ಟರ್ ಜಯದೇವರಾಜ್ ಅವರು ಏನಿದ್ದಾರೆ, ಪ್ರೊಫೆಸರ್ ಇದ್ದಾರೆ. ಸೊ ಅವರ ಅಂಡರಲ್ಲಿ ಇವರು ಏನು ಮಾಡಿದ್ದಾರೆ, ಒಂದು ಪ್ರಬಂಧವನ್ನು, ಮಹಾಪ್ರಬಂಧವನ್ನು ಮಂಡಿಸಿದ್ದಾರೆ ಎಲ್ಲಿ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ. ಸೊ ಆ ಮಹಾಪ್ರಬಂಧದ ಹೆಸರು MG NREGA, that is Mahatma Gandhi NREGA rights processes and sustainable livelihood a critical study in Karnataka ಎಂಬ ಮಹಾಪ್ರಬಂಧವನ್ನು ಇವರು ಮಂಡಿಸಿದರು. ಅದಕ್ಕೆ ಮೈಸೂರು ವಿಶ್ವವಿದ್ಯಾಲಯ ಏನು ಮಾಡಿದೆ, ಡಾಕ್ಟರೇಟನ್ನು ಇವರಿಗೆ ನೀಡಿ ಗೌರವಿಸಿದೆ. ಸೊ ಈ ಡಾಕ್ಟರೇಟನ್ನು ಕೊಟ್ಟಿದ್ದು ಮೈಸೂರು ವಿಶ್ವವಿದ್ಯಾಲಯ ತನ್ನ 100ನೇ ಘಟಿಕೋತ್ಸವದಲ್ಲಿ, ಅಂದರೆ ರೀಸೆಂಟಾಗಿ ಈ ವರ್ಷ ಮೈಸೂರು ವಿಶ್ವವಿದ್ಯಾಲಯಕ್ಕೆ 100 ವರ್ಷಗಳಾಗಿದ್ದಾವೆ, ಅಂದರೆ 100 ವರ್ಷದ ಒಂದು ಕಾನ್ವೊಕೇಶನ್ ನಡೀತು. ಸೊ ಅಲ್ಲಿ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಮಾರುತಿ ಮಾನ್ಪಡೆ. ಸೊ ಮಾರುತಿ ಮಾನ್ಪಡೆ ಇವರ ನಿಧನವಾಗಿದೆ. ಇವರು ನಮ್ಮ karnataka ದ ಪ್ರಾಂತ ರೈತ ಸಂಘದ ರಾಜ್ಯ ಘಟಕದ ಉಪಾಧ್ಯಕ್ಷರಾಗಿದ್ದರು. ಸೊ ಅವರು ಹೋರಾಟಗಾರರಾಗಿದ್ದರು. ಇವರು ಮೂಲತಃ ಗುಲ್ಬರ್ಗ ಜಿಲ್ಲೆಯ ಆಳಂದ ತಾಲೂಕಿದವರು ಮತ್ತು ಆರೋಗ್ಯ ಇಲಾಖೆಯಲ್ಲಿ ಇವರು ಕೆಲಸ ಮಾಡಿದವರು. ಸೊ ಅದರ ಮಾಜಿ ನೌಕರಾಗಿದ್ದರು ಮತ್ತು CPIM, that is Communist Party ಅವರಾಗಿದ್ದರು ಅವರು, that is Marxist party ಪಕ್ಷದವರಾಗಿದ್ದರು. So ಇವರ ನಿಧನವಾಗಿದೆ. ನೆಕ್ಸ್ಟು ಬ್ರಹ್ಮೋಸ್ ನೌಕಾ ಆವೃತ್ತಿ ಕ್ಷಿಪಣಿ ಪರೀಕ್ಷೆ ಯಶಸ್ವಿ. ಸೊ ಬ್ರಹ್ಮೋಸ್ನ ಒಂದು ನೌಕಾ ಆವರ್ತಿಯ ಕ್ಷಿಪಣಿ ಏನಾಗಿದೆ, ರೀಸೆಂಟಾಗಿ ಅದನ್ನು ಪರೀಕ್ಷೆ ಮಾಡಿದ್ದಾರೆ. ಸೊ ಈ ಒಂದು ಪರೀಕ್ಷೆಯನ್ನು INS Chennai ಏನಿದೆ, ನೌಕಾಪಡೆಯ ದೇಶೀಯ ನಿರ್ಮಿತ ಒಂದು INS Chennai, ಅಲ್ಲಿಂದ ಅಂದರೆ ವಿಧ್ವಂಸಕ ನೌಕೆಯಿಂದ ಅರಬ್ಬಿ ಸಮುದ್ರದಲ್ಲಿ ಈ ಕ್ಷಿಪಣಿಯನ್ನು ಉಡಾವಣೆ ಮಾಡಿದ್ದಾರೆ. ನೆಕ್ಸ್ಟು ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರಧಾನಿ ನರೇಂದ್ರ ಮೋದಿಯವರ ಮನ್ ಕಿ ಬಾತ್ ಕಾರ್ಯಕ್ರಮ ಪ್ರತಿ ತಿಂಗಳು ನಡೆಯುತ್ತೆ. ಸೊ ರೀಸೆಂಟಾಗಿ ತಮ್ಮ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಚನ್ನಪಟ್ಟಣದ ಬೊಂಬೆಯ ಶ್ರೀಮಂತಿಕೆ ಬಗ್ಗೆ ಅವರು ಪ್ರಸ್ತಾವನೆ ಮಾಡಿದರು. ಸೊ ನಮ್ಮ karnataka ರಾಜ್ಯದ ಈ ಚನ್ನಪಟ್ಟಣ ಏನಿದೆ, ಆ ಚನ್ನಪಟ್ಟಣ ಬೊಂಬೆಯ ಶ್ರೀಮಂತಿಕೆ ಬಗ್ಗೆ ಅವರು ಪ್ರಸ್ತಾವನೆ ಮಾಡಿದರು. ಇಲ್ಲಿ ಯಾಕೆ ಇದ್ರ ಬಗ್ಗೆ ಅವರು ಪ್ರಸ್ತಾವನೆ ಮಾಡಿದ್ರು ಅಂದರೆ, ನಮ್ಮ ಒಂದು ಭಾರತ ಆತ್ಮನಿರ್ಭರ ಆಗಬೇಕು, ಸ್ವಾವಲಂಬಿ ಆಗಬೇಕಂತ ಬಹಳಷ್ಟು ಹೊಸ ಹೊಸ ಯೋಜನೆಗಳನ್ನು ತರ್ತಾ ಇದ್ದಾರೆ ಈ ಲಾಕ್ಡೌನ್ ಸಂದರ್ಭದಲ್ಲಿ. ಯಾಕಂದರೆ ಚೀನಾ ದೇಶದಿಂದ ಏನು ಬೊಂಬೆಗಳು ಅಥವಾ ಟಾಯ್ಸ್ಗಳು ಬರ್ತವೆ, ಅದು ಬಹಳಷ್ಟು ಕಡಿಮೆ ಬೆಲೆಯಲ್ಲಿರುತ್ತೆ. ಸೊ ಜನರು ಏನು ಮಾಡ್ತಾರೆ, ಕಡಿಮೆ ಬೆಲೆ ಇರುವ ವಸ್ತುಗಳನ್ನು ತೆಗೆದುಕೊಳ್ತಾರೆ. ಸೊ ಆವಾಗ ನಮ್ಮ ದೇಶದ ಬೊಂಬೆಗಳ ಮೇಲೆ ಬಹಳಷ್ಟು ಹೊಡೆತ ಬೀಳುತ್ತೆ. ಸೊ ಹಾಗಾಗಿ ನಮ್ಮ ದೇಶದ ಅಂದರೆ ನಮ್ಮ ದೇಶೀಯವಾಗಿ ನಿರ್ಮಾಣವಾಗಿರುವ ಬೊಂಬೆಗಳು ಇರ್ಬೋದು, ಬೊಂಬೆ ಆಟಿಕೆಗಳು ಇರ್ಬೋದು, ಟಾಯ್ಸ್ಗಳು ಇರ್ಬೋದು, ಸೊ ಅವುಗಳನ್ನು ಉತ್ತೇಜನ ಕೊಡೋಕ್ಕೋಸ್ಕರ ಒಂದು ಉದ್ದೇಶ ಇಟ್ಕೊಂಡು ತಮ್ಮ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಚನ್ನಪಟ್ಟಣದ ಬೊಂಬೆಯ ಶ್ರೀಮಂತಿಯ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದರು, ಪ್ರಸ್ತಾವನೆ ಮಾಡಿದರು. ಆದರೆ ರೀಸೆಂಟಾಗಿ ಏನಾಗಿದೆ ಅಂದರೆ ಇನ್ನೊಂದು ಸಮಸ್ಯೆ ಆಗಿಬಿಟ್ಟಿದೆ. ಏನಂದರೆ ಪ್ರತಿ ಬೊಂಬೆಗೂ ಭಾರತೀಯ ಮಾನಕ ಸಂಸ್ಥೆ ಮುದ್ರೆ ಹಾಕಬೇಕು ಅಂತ ರೀಸೆಂಟಾಗಿ ಕೇಂದ್ರ ಸರ್ಕಾರ ನಿರ್ಧಾರವನ್ನು ಕೈಗೊಂಡಿದೆ. ಏನಿದು ಭಾರತೀಯ ಮಾನಕ ಸಂಸ್ಥೆ ಅಂತಂದರೆ BIS, that is Bureau of Indian Standards ಅಂತ. ಅಂದರೆ ಪ್ರತಿಯೊಂದು ಬೊಂಬೆಗೆ ಬೊಂಬೆ ಉದ್ಯಮಿಗಳು ಏನು ಮಾಡಬೇಕಾಗುತ್ತೆ, ತಮ್ಮ ಆಟಿಕೆ ಸಾಮಾನುಗಳ ಮೇಲೆ, ತಮ್ಮ ಬೊಂಬೆಗಳ ಮೇಲೆ ಒಂದು BIS ಮುದ್ರೆಯನ್ನು ಹಾಕೋಬೇಕು. ಆ BIS ಮುದ್ರೆ ಹಾಕೋಬೇಕಾದ್ರೆ ಅಪ್ಲಿಕೇಶನ್ ಹಾಕಬೇಕು, ಅದಕ್ಕೆ ಅಮೌಂಟ್ ಇರುತ್ತೆ, ಅದನ್ನೆಲ್ಲ ಫಿಲಪ್ ಮಾಡಿ ಸೊ ಒಂದು 25,000 ಖರ್ಚು ಬರುತ್ತೆ ಪ್ರತಿಯೊಂದು ಆಟಿಕೆಗೂ ಅವ್ರು ಮಾಡಬೇಕಾಗುತ್ತೆ. ಸೊ ಇದರಿಂದ ಏನಾಗುತ್ತೆ, ಅವರಿಗೆ ಕಷ್ಟವಾಗ್ತದೆ. ಯಾಕಂದರೆ ಇವಾಗ ಬೊಂಬೆ ಉದ್ಯಮ ಬಹಳಷ್ಟು ಸಣ್ಣ ಬೊಂಬೆ ಉದ್ಯಮಕ್ಕೆ ಬಹಳಷ್ಟು ಕಷ್ಟವಾಗ್ತದೆ ಒಂದು ಲಾಕ್ಡೌನ್ ಸಂದರ್ಭದಲ್ಲಿ ಇರ್ಬೋದು ಅಥವಾ ಈ ಕರೋನಾದಿಂದಾಗಿ. ಸೊ ಇಂಥ ಸಂದರ್ಭದಲ್ಲಿ ಒಂದು ಕೇಂದ್ರ ಸರ್ಕಾರ ನಿರ್ಧಾರ ತೆಗೆದುಕೊಂಡಿಲ್ಲ, ಅದು ಬಹಳಷ್ಟು ಅವರಿಗೆ ಸಂಕಷ್ಟವಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ನೆಕ್ಸ್ಟು ಮಾಲಿನ್ಯ ಪ್ರಮಾಣ ತಿಳಿಸಲು ಸಮೀರ್ ಆ್ಯಪ್ ಬಿಡುಗಡೆ. ರೀಸೆಂಟಾಗಿ ಕೇಂದ್ರ ಸರ್ಕಾರದ ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವರಾದ ಪ್ರಕಾಶ್ ಜಾವಡೇಕರ್ ಅವರು ಒಂದು ಆ್ಯಪನ್ನು ಬಿಡುಗಡೆ ಮಾಡಿದರೆ, ಅದರ ಹೆಸರು ಸಮೀರ್ ಅಂತ. ಸೊ ಈ ಆ್ಯಪ್ ಏನು ಮಾಡುತ್ತಂದರೆ, ಸೊ ಎಲ್ಲೋ ನಿಮ್ಮ ಒಂದು ಪ್ರದೇಶದಲ್ಲಿ ತ್ಯಾಜ್ಯ ವಸ್ತು ಇದೆ ಅಲ್ಲಿ, ಓಕೆ, ಏನೋ ಕಾಮಗಾರಿ ನಡೀತಾ ಇದೆ ಅಂತ ತಿಳ್ಕೊಳ್ಳಿ. ಸೊ ಅದು ಸರಿಯಾಗಿ ಮಾಡ್ತಾ ಇಲ್ಲ, ಸೊ ಕಾನೂನು ಉಲ್ಲಂಘನೆ ಮಾಡಿ ಮಾಡ್ತಾ ಇದ್ದಾರೆ. ಸೊ ಅಂಥ ಸಂದರ್ಭದಲ್ಲಿ ನೀವು ಈ ಆ್ಯಪನ್ನು ಯೂಸ್ ಮಾಡಿಕೊಂಡು ಆ ಪರಿಸರದ ಬಗ್ಗೆ ನೀವು ಒಂದು ಏನು ಮಾಡ್ಬೋದು, ಕಂಪ್ಲೇಂಟನ್ನು ಕೊಡ್ಬೋದು. ಎರಡನೇದಾಗಿ, ಎಲ್ಲಾದರೂ ಒಂದು ಪ್ರದೇಶ ಇದೆ, ಸೊ ಇಲ್ಲಿ ಎಷ್ಟು ಮಾಲಿನ್ಯ ಇದೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನಾವು ಈ ಒಂದು ಆ್ಯಪನ್ನು ಯೂಸ್ ಮಾಡ್ಬೋದು. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ಸಮೀರ್ ಆ್ಯಪನ್ನು ಬಿಡುಗಡೆ ಮಾಡಿದ್ದಾರೆ. ನೆಕ್ಸ್ಟು 2020ನೇ ಸಾಲಿನ ವನ್ಯಜೀವಿ ಛಾಯಾಗ್ರಾಹಕ ಪ್ರಶಸ್ತಿ, ಈ ಪ್ರಶಸ್ತಿ ಪ್ರಕಟವಾಗಿದೆ. ಸೊ ಈ ಪ್ರಶಸ್ತಿಯನ್ನು ನಮ್ಮ ಭಾರತದ ಮೊಟ್ಟ ಮೊದಲ ಮಹಿಳೆ, ಅಂದರೆ ಈ ಪ್ರಶಸ್ತಿಯನ್ನು ಪಡ್ಕೊಂಡಿರೋದು ನಮ್ಮ ಭಾರತದವರು, ಅವರ ಹೆಸರು ಐಶ್ವರ್ಯ ಶ್ರೀಧರ್ ಅಂತ. ಸೊ ಇವರು ಈ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡು ನಮ್ಮ ಭಾರತದ ಮೊಟ್ಟ ಮೊದಲ ಮಹಿಳೆ ಆಗಿದ್ದಾರೆ ಈ ಒಂದು ಪ್ರಶಸ್ತಿಯನ್ನು ಪಡ್ಕೋಬೇಕಾದ್ರೆ. ಎರಡನೇದಾಗಿ ಇವರು ತೆಗೆದಿರುವ ಒಂದು ಚಿತ್ರ ಯಾವುದಂದ್ರೆ ಅಕಶೇರುಕಗಳ ಸ್ವಭಾವ ಶ್ರೇಣಿಯ ಒಂದು ಚಿತ್ರ. ಸೊ ಅದಕ್ಕೆ ಇವರು ಏನು ಹೆಸರು ಕೊಟ್ಟಿದ್ದಾರೆ ಅಂದರೆ ಲೈಟ್ ಆಫ್ ಫ್ಯಾಷನ್ ಅಂತ ಕೊಟ್ಟಿದ್ದಾರೆ.
ಸೊ ಈ ಒಂದು ಲೈಟ್ ಆಫ್ ಫ್ಯಾಷನ್ ಎಂಬ ಒಂದು ಟೈಟಲ್ನ ಒಂದು ಚಿತ್ರ, that is ಅಕಶೇರುಕಗಳ ಸ್ವಭಾವ ಶ್ರೇಣಿಯ ಒಂದು ಚಿತ್ರ, ಅದಕ್ಕೆ 2020ನೇ ಸಾಲಿನ ವನ್ಯಜೀವಿ ಛಾಯಾಗ್ರಾಹಕ ಪ್ರಶಸ್ತಿ ಸಿಕ್ಕಿದೆ ಅವರಿಗೆ. ಮತ್ತು ಈ ಒಂದು ಪ್ರಶಸ್ತಿಯಲ್ಲಿ ಅಥವಾ ಈ ಒಂದು ಕಂಟೆಸ್ಟಲ್ಲಿ 80 ರಾಷ್ಟ್ರಗಳಿಂದ ಸುಮಾರು 50,000 ಛಾಯಾಚಿತ್ರಗಳು ಈ ಒಂದು ಸ್ಪರ್ಧೆಗೆ ಇಡಲಾಗಿತ್ತು. ಬಟ್ ಅದರಲ್ಲಿ ಈ ಒಂದು ಚಿತ್ರ ಏನಾಗಿದೆ, ಸೆಲೆಕ್ಟ್ ಆಗಿದೆ. ಅದು ಒಳ್ಳೆಯ ಒಂದು ವಿಷಯ ನಮ್ಮ ಭಾರತಕ್ಕೆ. ಸೊ ಅವರ ಹೆಸರು ಐಶ್ವರ್ಯ ಶ್ರೀಧರ್ ಅಂತ. ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ exam point of view. Next ರಷ್ಯಾದ ಸ್ಪುಟ್ನಿಕ್ 5 ಲಸಿಕೆ. ನೋಡಿ, ನಮ್ಮ ಭಾರತದ ಡಾಕ್ಟರ್ ರೆಡ್ಡಿಸ್ ಕಂಪ್ನಿಗೆ ಕೇಂದ್ರ ಸರ್ಕಾರ ಒಂದು ಅನುಮತಿ ಕೊಟ್ಟಿದೆ. ಏನು ಅನುಮತಿ ಕೊಟ್ಟಿದೆ ಅಂದರೆ, ರಷ್ಯಾದ ಸ್ಪುಟ್ನಿಕ್ 5 ಲಸಿಕೆ ಏನಿದೆ ಆ ಲಸಿಕೆಯನ್ನು ಮಾನವರ ಮೇಲೆ ಪ್ರಯೋಗ ಮಾಡಬಹುದು ನಾವು. ಸೊ ಅದಕ್ಕೆ ಇವಾಗ ಕೇಂದ್ರ ಸರ್ಕಾರ ಡಾಕ್ಟರ್ ರೆಡ್ಡಿಸ್ ಕಂಪ್ನಿಗೆ ಏನು ಮಾಡಿದೆ, ಅನುಮತಿಯನ್ನು ಕೊಟ್ಟಿದೆ. ಸೊ ಅದೇ ರೀತಿ ಭಾರತೀಯ ಔಷಧಿ ನಿಯಂತ್ರಣ ಪ್ರಾಧಿಕಾರವು ಸಹಿತ 2 ಮತ್ತು 3ನೇ ಹಂತದ ಪ್ರಯೋಗಕ್ಕೂ ಅನುಮತಿಯನ್ನು ಸಹಿತ ಕೊಟ್ಟಿದ್ದಾರೆ. ಇಲ್ಲಿ ಈ ಒಂದು ರಷ್ಯಾದ ಸ್ಪುಟ್ನಿಕ್ 5 ಏನಿದೆ ಲಸಿಕೆ, ನೋಡಿ ಇಲ್ಲಿ ಸ್ಪುಟ್ನಿಕ್ ಅಂತ ನಾವು ಏನು ಬರಿತೀವಿ, ಸ್ಪುಟ್ನಿಕ್ ಮುಂದೆ ಅವ್ರು ಯಾವ ಥರ ಬರೀತಾರೆ ಅಂದರೆ ಸ್ಪುಟ್ನಿಕ್ ಈ ಥರ ಇದೆ. ಸೊ ಇದು ಕೆಲವರು ವಿ ಅಂತ ಹೇಳ್ತಾರೆ, ಇದಕ್ಕೆ ಕೆಲವರು ಇದಕ್ಕೆ 5 ಅಂತ ಹೇಳ್ತಾರೆ. ಸೊ ಯಾವುದನ್ನು ನೀವು ರೆಫರ್ ಮಾಡ್ಕೋಬೋದು. ಮತ್ತು ಈ ಲಸಿಕೆಯನ್ನು ಡೆವಲಪ್ ಮಾಡಿದ್ದಾರೆ ಅಂದರೆ ರಷ್ಯಾದ ಒಂದು ಕಂಪ್ನಿ ಇದೆ, Gamaleya National Research Institute of Epidemiology ಮತ್ತು ಮೈಕ್ರೋಬಯಾಲಜಿ ಕಂಪ್ನಿ ಅವರು ಸಿದ್ಧಪಡಿಸಿದ್ದಾರೆ. ಸೊ ಪ್ರಸ್ತುತವಾಗಿ ನಮ್ಮ ದೇಶದಲ್ಲಿ ಲಸಿಕೆಗಳು ಪ್ರಯೋಗದಲ್ಲಿರುವ ಯಾವ್ಯಾವ ಅಂದರೆ, ಒಂದು ಹೈದರಾಬಾದ್ನ ಭಾರತ್ ಬಯೋಟೆಕ್ ಮತ್ತು ಭಾರತೀಯ ವೈದ್ಯಕೀಯ ಸಂಶೋಧನಾ ಪರಿಷತ್ ಇವರು ಜಂಟಿಯಾಗಿ ಅಭಿವೃದ್ಧಿಪಡಿಸುತ್ತಿರುವ ಕೋವ್ಯಾಕ್ಸಿನ್ ಎಂಬ ಒಂದು ಲಸಿಕೆ. ಎರಡನೇದಾಗಿ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಮತ್ತು ಅಸ್ಟ್ರಾಜೆನಿಕಾ ಅಭಿವೃದ್ಧಿಪಡಿಸಿರುವ ಅಸ್ಟ್ರಾಜೆನಿಕಾ ಅಂತ ಒಂದು ಕಂಪನಿ ಇದೆ. ಸೊ ಅವರು ಮತ್ತು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಇವೆರಡೂ ಸೇರಿಕೊಂಡು ಒಂದು ಲಸಿಕೆಯನ್ನು ಅಭಿವೃದ್ಧಿಪಡಿಸಿದರೆ ಅದರ ಹೆಸರು ಅಸ್ಟ್ರಾಜೆನಿಕಾ ಕೋವಿಶೀಲ್ಡ್ ಅಂತ. ಅದರ ಒಂದು ಪ್ರಯೋಗ ಸಹಿತ ನಮ್ಮ ಭಾರತದಲ್ಲಿ ನಡೀತಾ ಇದೆ. ನೆಕ್ಸ್ಟು ರಷ್ಯಾದವರು ಅಭಿವೃದ್ಧಿಪಡಿಸುತ್ತಿರುವ ಸ್ಪುಟ್ನಿಕ್ 5 ಮತ್ತು ಭಾರತದ ಜೈಡಸ್ ಕ್ಯಾಡಿಲಾ ಕಂಪನಿಯವರು ಕ್ಯಾಡಿಲಾ ಜೈಕೋಡಿ ಅಂತ ಒಂದು ಲಸಿಕೆಯನ್ನು ಅವರು ಸಹಿತ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಅದರ ಪ್ರಯೋಗ ಸಹಿತ ನಮ್ಮ ದೇಶದಲ್ಲಿ ನಡೀತಾ ಇದೆ, ಅಂದರೆ ಕ್ಲಿನಿಕಲ್ ಟ್ರಯಲ್ಸ್ ನಡೀತಾ ಇದೆ. ನೆಕ್ಸ್ಟು ಭಾರತ ಅಮೆರಿಕದ ರಕ್ಷಣಾ ಮತ್ತು ವಿದೇಶಾಂಗ ಸಚಿವರ ಒಂದು ಸಭೆ, that is 2+2 dialogue. 2+2 dialogue, dialogue ಅಂದರೆ ಮಾತುಕತೆ ಅಂತ. ಸೊ ಭಾರತ ಮತ್ತು ಈ 2+2 ಡೈಲಾಗಲ್ಲಿ ಏನಾಗುತ್ತೆ ಅಂದರೆ ಭಾರತ ಮತ್ತು ಅಮೆರಿಕದ ನಡುವಿನ, ಅಂದರೆ ಭಾರತ ಮತ್ತು ಅಮೆರಿಕದ ರಕ್ಷಣಾ ಮತ್ತು ವಿದೇಶಾಂಗ ಸಚಿವರು ಏನಾಗ್ತಾರೆ ಇಲ್ಲಿ ಮೀಟ್ ಆಗ್ತಾರೆ. ಒಂದು ನಮ್ಮ ದೇಶದ ರಕ್ಷಣಾ ಸಚಿವರು ರಾಜನಾಥ್ ಸಿಂಗ್ ಅವರು ಮತ್ತು ವಿದೇಶಾಂಗ ಸಚಿವರು ಯಾರಿದ್ದಾರೆ ಜಯಶಂಕರ್ ಅವರು, ಅವರು ಆದರು, ಇಬ್ಬರಾದರು. ಇನ್ನು ಇಬ್ಬರು ಅಮೆರಿಕದವರು. ಸೊ ಅಮೆರಿಕದ ಯಾರು, ಅಮೆರಿಕ ರಕ್ಷಣಾ ಕಾರ್ಯದರ್ಶಿ ಮಾರ್ಕ್ ಎಸ್ಪರ್ ಮತ್ತು ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮೈಕ್ ಪಾಂಪಿಯೋ. ಸೊ ಇವರಿಬ್ಬರು ಅಂದರೆ 2+2 ಆಯ್ತು ಇಲ್ಲಿ. ಹಾಗಾಗಿ 2+2 ಡೈಲಾಗ್ ಅಂತ ಇದನ್ನು ಕರೀತಾರೆ. ಸೊ ಇಲ್ಲಿ ಮಾತುಕತೆ ಆಗುತ್ತೆ. ಇದು ನಡೆದಿರೋದೆಲ್ಲಂದರೆ ನವದೆಹಲಿಯಲ್ಲಿ. ಫಸ್ಟು 2018ರಲ್ಲಿ ಈ ಒಂದು 2+2 ಡೈಲಾಗ್ ಸ್ಟಾರ್ಟ್ ಆಗುತ್ತೆ ನಮ್ಮ ಭಾರತ ಮತ್ತು ಅಮೆರಿಕದ ನಡುವೆ. ಫಸ್ಟ್ ಆಗಿರೋದು ಎಲ್ಲಿ ಅಂತಂದರೆ ನವದೆಹಲಿಯಲ್ಲಿ ಆಗುತ್ತೆ. ನೆಕ್ಸ್ಟ್ ಅದಾದ ಕೂಡಲೇ ವಾಷಿಂಗ್ಟನ್ DC ಆಗುತ್ತೆ. ಇವಾಗ ಮತ್ತೆ ಎಲ್ಲಾಗಿದೆ ಅಂದರೆ 2019ರಲ್ಲಿ ಮತ್ತೆ ನವದೆಹಲಿಯಲ್ಲಿ ನಡೀತಾ ಇದೆ. ಸೊ ಇಲ್ಲಿ ಇವಾಗ ರೀಸೆಂಟಾಗಿ ಈ ಒಂದು 2+2 ಡೈಲಾಗ್ ಮುಖಾಂತರ ಭಾರತ ಮತ್ತು ಅಮೆರಿಕದ ನಡುವೆ ಮೂಲಭೂತ ವಿನಿಮಯ ಮತ್ತು ಸಹಕಾರ ಒಪ್ಪಂದಕ್ಕೆ ಸಹಿಯನ್ನು ಹಾಕಿದ್ದಾರೆ. That is basic exchange and cooperation ಅಗ್ರಿಮೆಂಟ್ಗೆ ಸಹಿಯನ್ನು ಹಾಕಲಾಗಿದೆ. ಇಲ್ಲಿ ಯೂಶಲ್ ಆಗಿ ಈ ಒಂದು 2+2 ಡೈಲಾಗಲ್ಲಿ ಏನು ಮಾಡ್ತಾರೆ ಅಂದರೆ ಭದ್ರತೆ ಬಗ್ಗೆ, ಭದ್ರತಾ ಸಹಕಾರದ ಬಗ್ಗೆ ಮಾತಾಡ್ತಾರೆ, ರಕ್ಷಣಾದ ಬಗ್ಗೆ ಮಾತಾಡ್ತಾರೆ, ಸೇನೆಗಳ ಬಗ್ಗೆ ಮಾತಾಡ್ತಾರೆ. ಅಂದರೆ ಒಟ್ಟಲ್ಲಿ ರಕ್ಷಣೆಗೆ ಸಂಬಂಧಪಟ್ಟಂತೆ ಇಲ್ಲಿ ಮಾತಾಡ್ತಾರೆ, ಮೇನ್ಲಿ ಫೋಕಸ್ ಮಾಡಿಟ್ಕೊಂಡು ಅಂದರೆ ಡಿಫೆನ್ಸ್ ಬಗ್ಗೆ. ನೆಕ್ಸ್ಟು MR mission, ಮೂವರು ಮಹಿಳಾ ಪೈಲಟ್ಗಳು ಸಿದ್ಧ. ಹಾಗಾದರೆ MR mission ಅಂದರೆ ಏನು ನೋಡಿ, MR ಅಂದರೆ ಮ್ಯಾರಿಟೈಮ್ ರೀಕನ್ಸೆನ್ಸಸ್ ಅಂತ. ಸ್ವಲ್ಪ ಇದು ಹಾರ್ಡ್ ವರ್ಡ್ ಇದೆ, ಸೊ ಪ್ರೊನೌನ್ಸಿಯೇಷನ್ ತಪ್ಪಾದರೆ ಸಾರಿ. ಸೊ ಇದರ ಅರ್ಥ ಏನಂದರೆ ಸಾಗರ ಮತ್ತು ಸಮುದ್ರಗಳ ಸ್ಥಳಗಳನ್ನು ಏನು ಮಾಡೋದು, ಪರಿಶೀಲನೆ ಮಾಡೋದು. ಏನು ಮಾಡೋದು, ಸ್ಥಳನ ಪರಿಶೀಲನೆ ಮಾಡೋದು. ಸೊ ಅದನ್ನು MR ಅಂತ ಕರೀತಾರೆ. That is, so ಸ್ಥಳಗಳನ್ನು, ಈ ಸಾಗರ ಮತ್ತು ಸಮುದ್ರಗಳ ಸ್ಥಳಗಳನ್ನು ಪರಿಶೀಲನೆ ಮಾಡುವ ಒಂದು ಮಿಷನಲ್ಲಿ ಮೂವರು ಮಹಿಳಾ ಪೈಲಟ್ಗಳಿಗೆ ಒಂದು ಅರ್ಹರಾಗಿದ್ದಾರೆ ಅವರು. ಅಂದರೆ ಈ ಒಂದು ಮಿಷನಲ್ಲಿ ಪಾಲ್ಗೊಳ್ಳೋಕ್ಕೆ ಅವರು ಅರ್ಹರಾಗಿದ್ದಾರೆ. ಅವರು ಯಾರಂದರೆ ಲೆಫ್ಟಿನೆಂಟ್ಗಳಾದ ದಿವ್ಯಾ ಶರ್ಮಾ, ಶುಭಾಂಗಿ ಸ್ವರೂಪ್ ಮತ್ತು ಶಿವಾಂಗಿ ಮೂವರು. ಇವರೇನು ಮಾಡ್ತಾರೆ, ಡಾರ್ನಿಯರ್ ಕಣ್ಗಾವಲು ಎಂಬ ಒಂದು ವಿಮಾನವನ್ನು ಹಾರಾಟ ನಡೆಸ್ತಾರೆ. ಆ ಹಾರಾಟ ಮೂಲಕ ಇಲ್ಲಿ ಅವ್ರೇನು ಮಾಡ್ತಾರೆ, ಅಬ್ಸರ್ವೇಷನ್ ಮಾಡ್ತಾರೆ, ಈ ಮಿಷನಲ್ಲಿ ಪಾಲ್ಗೊಳ್ತಾರೆ ಅಥವಾ ಈ ಒಂದು ಸ್ಥಳಗಳ ಒಂದು ಪರಿಶೀಲನೆ ಅವ್ರು ಮಾಡ್ತಾರೆ. ರೈಟ್. ಸೊ ಇವರ ಮೂವರು ಹೆಸರನ್ನು ನೀವು ನೆನಪಿಟ್ಕೊಳ್ಬೇಕಾಗುತ್ತೆ. ಒಬ್ಬರು ದಿವ್ಯಾ ಶರ್ಮಾ, ಇನ್ನೊಬ್ಬರು ಶುಭಾಂಗಿ ಸ್ವರೂಪ್, ಮೂರನೇದು ಶಿವಾಂಗಿ ಅವರು. ನೆಕ್ಸ್ಟು ಕೇಲಿಗೆ ಖೇಲೋ ಇಂಡಿಯಾ ತರಬೇತಿ ಕೇಂದ್ರ ಮಂಜೂರು ಅಂತ ಇದೆ. ನಿಮಗೆಲ್ಲ ಗೊತ್ತಿದೆ, ಖೇಲೋ ಇಂಡಿಯಾ ಅಂತ ಒಂದು ಅಭಿಯಾನ ಇದೆ ಅಥವಾ ಒಂದು ಯೋಜನೆ ಇದೆ. ಸೊ ಖೇಲೋ ಇಂಡಿಯಾ ಯೋಜನೆ ಅಡಿಯಲ್ಲಿ ಏನು ಮಾಡ್ತಾರೆ, ನಮ್ಮ ಇಡೀ ದೇಶದಲ್ಲಿ ಎಲ್ಲೆಲ್ಲೂ ಒಳ್ಳೆ ಒಳ್ಳೆ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟ ಉನ್ನತ ಶಿಕ್ಷಣ ಸಂಸ್ಥೆಗಳು ಅಥವಾ ಒಳ್ಳೆ ಕ್ರೀಡಾ ಸೌಲಭ್ಯಗಳಿರುವ ಶಿಕ್ಷಣಗಳಿಗೆ, ಉನ್ನತ ಶಿಕ್ಷಣ ಸಂಸ್ಥೆಗಳಿಗೆ ಒಂದು ಖೇಲೋ ಇಂಡಿಯಾ ಅಂತ ಒಂದು ಕೇಂದ್ರವನ್ನು ಮಂಜೂರು ಮಾಡಿ ಅಲ್ಲಿ ಬೇರೆ ಬೇರೆ ದೇಶಗಳ ಅಥವಾ ಉನ್ನತ ಕೋಚ್ಗಳನ್ನು ಕಳಿಸು ಅಲ್ಲಿ ಸ್ಪೋರ್ಟ್ಸ್ ಪರ್ಸನ್ಗಳಿಗೆ ಏನು ಮಾಡ್ತಾರೆ, ಅವರಿಗೆ ತರಬೇತಿಯನ್ನು ಕೊಡ್ತಾರೆ. ಸೊ ಅದೇ ರೀತಿ ಈ ಬೆಳಗಾವಿಯ KLE ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿ ಅಲ್ಲಿ ವೃತ್ತಿಪರ ತರಬೇತಿಗೆ ಅಗತ್ಯವಿರುವ ಕ್ರೀಡಾ ಸೌಲಭ್ಯ ಇದೆ. ಸೊ ಹಾಗಾಗಿ ಆ ಒಂದು ಇನ್ಸ್ಟಿಟ್ಯೂಟನ್ನು, ಆ ಒಂದು ಸಂಶೋಧನಾ ಅಕಾಡೆಮಿಗೆ ಖೇಲೋ ಇಂಡಿಯಾ ತರಬೇತಿ ಕೇಂದ್ರ ಅಂತ ಮಂಜೂರು ಮಾಡಿದ್ದಾರೆ. ಸೊ ಇನ್ನು ಮುಂದೆ ಏನಾಗುತ್ತೆ, ಈ ಬೆಳಗಾವಿಯ ಒಂದು KLE ಇನ್ಸ್ಟಿಟ್ಯೂಟಲ್ಲಿ ಏನಾಗುತ್ತೆ, ಬೇರೆ ಬೇರೆ ಕೋಚ್ಗಳು ಲೈಕ್ ಉನ್ನತ ಮಟ್ಟದ ಕೋಚ್ಗಳು ಇಲ್ಲಿ ಬಂದು ಏನು ಮಾಡ್ತಾರೆ, ಆ ಸ್ಪೋರ್ಟ್ಸ್ ಪರ್ಸನ್ಗಳಿಗೆ ಏನು ಮಾಡ್ತಾರೆ, ಕ್ರೀಡಾಪಟುಗಳಿಗೆ ಏನು ಮಾಡ್ತಾರೆ, ಟ್ರೈನಿಂಗನ್ನು ಕೊಡ್ತಾರೆ. ಪ್ರತಿಯೊಂದು ಕ್ರೀಡೆಗೆ 40 ಕ್ರೀಡಾಪಟುಗಳನ್ನು ಏನು ಮಾಡ್ತಾರೆ, ಟ್ರೈನಿಂಗನ್ನು ಕೊಡ್ತಾರೆ. ಸೊ ಇದು ವೆರಿ ವೆರಿ ಒಂದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಭಾಗ್ಯಲಕ್ಷ್ಮಿ ಯೋಜನೆ ಬಗ್ಗೆ ಇದೆ. ನೋಡಿ, ನಮ್ಮ karnataka ರಾಜ್ಯದಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆ ಬಹಳಷ್ಟು ಜನಪ್ರಿಯವಾಗಿದೆ. ಸೊ ಇದನ್ನು ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ ಅಂತ ಕರಿತೀವಿ. ಸೊ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಯ ಒಂದು ಇಂಪ್ಲಿಮೆಂಟೇಷನ್ ಅಥವಾ ಒಂದು ಏಜೆನ್ಸಿ ಅಂದರೆ ಅದು LIC, that is ಭಾರತೀಯ ಜೀವ ವಿಮಾ ನಿಗಮ.
ಸೊ LIC ಏನು ಮಾಡ್ತಿತ್ತು, ಇದರ ಏಜೆನ್ಸಿ ಆಗಿತ್ತು. ಸೊ ಈ ಯೋಜನೆ ಮುಖಾಂತರ ಸರ್ಕಾರ ಎರಡು ಹೆಣ್ಣು ಮಕ್ಕಳಿಗೆ, ಮೊದಲನೇ ಹೆಣ್ಣು ಮಗುವಿಗೆ 19,500 ರೂಪಾಯಿ ಮತ್ತು ಎರಡನೇ ಹೆಣ್ಣು ಮಗುವಿಗೆ 18,300 ರೂಪಾಯಿ ಡೆಪಾಸಿಟ್ ಆಗಿರ್ತಿತ್ತು ಒಂದು ನನ್ನಯಿಂದ ಟ್ರಸ್ಟಲ್ಲಿ. ಸೊ ಒಂದು 18 ವರ್ಷಗಳು ಕಂಪ್ಲೀಟ್ ಆದ ಮೇಲೆ 1 ಲಕ್ಷ ರೂಪಾಯಿ ಆ ಒಂದು ಹೆಣ್ಣು ಮಗುವಿಗೆ ಸಿಗ್ತಾ ಇತ್ತು. ಸೊ ಹೆಣ್ಣು ಮಗು BPL ಕುಟುಂಬ, ಸೊ ಬಡತನ ರೇಖೆಗಿಂತ ಕೆಳಗಿರುವ ಒಂದು ಕುಟುಂಬಕ್ಕೆ ಕೊಡ್ತಾಯಿದ್ರು. ಓಕೆ, ಮತ್ತು ಎರಡು ಹೆಣ್ಣು ಮಕ್ಕಳಿಗೆ ಇದು ಸೀಮಿತವಾಗಿದೆ, ರೈಟ್. ಸೊ ಈ ಯೋಜನೆ ಏನು LIC ಅವರು ಏನು ಮಾಡ್ತಾಯಿದ್ರು, ಏಜೆನ್ಸಿ ಆಗಿತ್ತು ಈ ಒಂದು ಯೋಜನೆದು. ಬಟ್ LIC ಅವರು ಏನು ಹೇಳ್ತಾ ಇದ್ದಾರೆ, ಈ 19,500 ರೂಪಾಯಿ ಏನಿದೆ ಅದರ ಬದಲಾಗಿ 30,000 ರೂಪಾಯಿ ನೀವೇನು ಮಾಡಿ ಠೇವಣಿ ಆಗಿಡಿ, ಸೊ ಆವಾಗ ನಾವು ಈ ಒಂದು ಯೋಜನೆಯನ್ನು ನಡೆಸ್ತೀವಿ ಅಂತ ಹೇಳ್ತಾ ಇದೆ. ಸೊ ಆವಾಗ ಸರ್ಕಾರ ಏನು ಮಾಡಿದೆ ಅಂದರೆ ಈ ಯೋಜನೆಯನ್ನು ಏನು ಮಾಡಿದೆ, ಇವಾಗ ಸುಕನ್ಯಾ ಸಮೃದ್ಧಿ ಯೋಜನೆ ಮೂಲಕ ಏನಾಗಿದೆ, ಆ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಈ ಯೋಜನೆ ಮಾಡಿ ವಿಲೀನ ಮಾಡಿದೆ. ಅಂದರೆ ಇನ್ಮುಂದೆ ಈ ಭಾಗ್ಯಲಕ್ಷ್ಮಿ ಯೋಜನೆ ಆಗುತ್ತೆ, ಸುಕನ್ಯಾ ಸಮೃದ್ಧಿ ಯೋಜನೆ ಮೂಲಕ ಮುಂದುವರಿಯುತ್ತೆ ಮತ್ತು ಅದರ ಏಜೆನ್ಸಿ ಅಂಚೆ ಇಲಾಖೆ ಆಗುತ್ತೆ. ಯಾಕಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂಚೆ ಇಲಾಖೆ ಮೂಲಕ ನಡೆಯುತ್ತೆ, ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ, ಅದರ ಬಗ್ಗೆನೂ ಸಹಿತ ನಾವು ತಿಳ್ಕೊಳ್ಳೋಣ. ಕೇಂದ್ರ ಸರ್ಕಾರದ ಈ ಸುಕನ್ಯಾ ಸಮೃದ್ಧಿ ಯೋಜನೆ ಇದೆ, ಇದು ಸ್ಟಾರ್ಟ್ ಆಗಿದ್ದು 2015ರಲ್ಲಿ. ಸೊ ಇಲ್ಲಿ ಏನಾಗುತ್ತೆ, 10 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಒಂದು ಅಕೌಂಟನ್ನು ಓಪನ್ ಮಾಡಿ 14 ವರ್ಷದವರೆಗೆ ಏನು ಮಾಡಬೇಕು, ಹಣವನ್ನು ಅಲ್ಲಿ ತುಂಬಿಸಬೇಕು. ಸೊ ಯಾರು 10 ವರ್ಷದ ಒಳಗಿನ ಹೆಣ್ಮಕ್ಳಿದ್ದಾರೆ ಅವರ ತಂದೆ ತಾಯಿಗಳು ಒಂದು ಈ ಯೋಜನೆ ಮುಖಾಂತರ ಒಂದು ಅಂಚೆ ಇಲಾಖೆಯಲ್ಲಿ ಒಂದು ಅಕೌಂಟನ್ನು ಓಪನ್ ಮಾಡಿ 14 ವರ್ಷದವರೆಗೆ ಅವರು ಪ್ರತಿ ತಿಂಗಳು ಅವರಿಗೆ ಎಷ್ಟಾಗುತ್ತೆ ಅಷ್ಟು ಹಣ, 250 ರೂಪಾಯಿಂದ 1.5 ಲಕ್ಷದವರೆಗೆ ಅವರು ವಾರ್ಷಿಕವಾಗಿ ಆ ಒಂದು ಖಾತೆಗೆ ಹಣವನ್ನು ತುಂಬಬೇಕು. ಸೊ ತುಂಬಿದ ಮೇಲೆ ಅದು ಎರಡು ಮಕ್ಕಳಿಗೆ ಮಾತ್ರ ಸೀಮಿತವಾಗಿದೆ. 18 ವರ್ಷ ನಂತರ ಅವರಿಗೆ ಸಪೋಸ್ ಏನಾದರೂ ಹಣ ಬೇಕಾದರೆ ವಿದ್ಯಾಭ್ಯಾಸಕ್ಕೋಸ್ಕರ ಅವರು 50% ಹಣವನ್ನು ವಾಪಸ್ ತೆಗೆದುಕೊಳ್ಬೋದು. ಇಲ್ಲ ಅಂದರೆ 21 ವರ್ಷಗಳ ನಂತರ ಅವರು ಸರ್ಕಾರದ ಬಡ್ಡಿಯ ಜೊತೆ ಹಣವನ್ನು ಅವರು ಹಿಂಪಡೆಯುತ್ತಾರೆ. ಸೊ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆ ಇದೆ. ಸೊ ಆ ಯೋಜನೆ ಜೊತೆಗೆ ಭಾಗ್ಯಲಕ್ಷ್ಮಿ ಯೋಜನೆ ಮಾಡಿದರೆ ಇರುವ ವಿಲೀನವನ್ನು ಮಾಡಿದ್ದಾರೆ. ನೆಕ್ಸ್ಟು YK Sinha ಅವರು ಮಾಹಿತಿ ಆಯೋಗದ ಮುಖ್ಯಸ್ಥರಾಗಿದ್ದಾರೆ. ನೋಡಿ, ಯಶವರ್ಧನ್ ಕುಮಾರ್ ಸಿನ್ಹಾ ಇವರು ಮಾಹಿತಿ ಆಯುಕ್ತರಾಗಿದ್ದರು. ಸೊ ಇವರನ್ನು ಇವಾಗ ಕೇಂದ್ರ ಮಾಹಿತಿ ಆಯೋಗದ ಮುಖ್ಯಸ್ಥರಾಗಿ, that is chief information commission ಆಗಿ ನೇಮಕ ಮಾಡಿದ್ದಾರೆ. ಅದೇ ರೀತಿ ಒಬ್ಬರು ಹಿರಿಯ ಪತ್ರಕರ್ತರಿದ್ದಾರೆ, ಅವರ ಹೆಸರು ಉದಯ್ ಅಂತ, ಅವರನ್ನು ಮಾಹಿತಿ ಆಯುಕ್ತರಾಗಿ ಕೇಂದ್ರ ಸರ್ಕಾರ ನೇಮಕ ಮಾಡಿದೆ. ನೋಡಿ, ಈ ಮಾಹಿತಿ ಆಯೋಗದ ಮುಖ್ಯಸ್ಥರನ್ನ ಅಥವಾ ಈ ಮಾಹಿತಿ ಆಯೋಗದ ಇನ್ಫಾರ್ಮೇಷನ್ ಕಮಿಷನರ್ ಅಂದರೆ ಆಯುಕ್ತರನ್ನ ಯಾರು ಎಲೆಕ್ಟ್ ಮಾಡ್ತಾರೆ ಅಥವಾ ಯಾರು ಅಪಾಯಿಂಟ್ ಮಾಡ್ತಾರೆ ಅಂದರೆ that is ರಾಷ್ಟ್ರಪತಿಯವರು ಮಾಡ್ತಾರೆ. ರಾಷ್ಟ್ರಪತಿ ಅವರು ಒಂದು ಸಮಿತಿಯ ಶಿಫಾರಸಿನ ಮೇರೆಗೆ, ಸಮಿತಿಯಲ್ಲಿ ಯಾರಿರ್ತಾರೆ, ಅಧ್ಯಕ್ಷರು, ಪ್ರಧಾನಿಯವರು ಇರ್ತಾರೆ, ಒಬ್ಬರು ಅಪೋಸಿಷನ್ ಲೀಡರ್ನು, ಲೋಕಸಭೆಯ ಅಪೋಸಿಷನ್ ಲೀಡರ್ ವ್ಯಕ್ತಿ ಇರ್ತಾನೆ ಒಬ್ಬ, ಅಂದರೆ ಪ್ರತಿಪಕ್ಷದ ನಾಯಕದ ಒಬ್ಬ ವ್ಯಕ್ತಿ. ಸೊ ಮೂರನೇದಾಗಿ ಪ್ರಧಾನಿಯವರ ಮೂಲಕ ನಾಮನಿರ್ದೇಶನ ಅಥವಾ ನಾಮಿನೇಟ್ ಮಾಡಿರೋ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಇರ್ತಾರೆ. ಸೊ ಮೂರು ಜನ ಇರ್ತಾರೆ, ಮೂರು ಜನ ಒಬ್ಬರ ಹೆಸರನ್ನು ರೆಕಮೆಂಡ್ ಮಾಡ್ತಾರೆ. ಆ ರೆಕಮೆಂಡೇಶನ್ ಆಧಾರದ ಮೇಲೆ ರಾಷ್ಟ್ರಪತಿಗಳು ಅವರನ್ನು ಅಪಾಯಿಂಟ್ ಮಾಡ್ತಾರೆ ಆಸ್ I ಈ ಆಯೋಗದ ಮುಖ್ಯಸ್ಥರು ಅಥವಾ ಆಯೋಗದ ಆಯುಕ್ತರಾಗಿ. ಸೊ ಮೊದಲ ಮುಖ್ಯ ಆಯುಕ್ತರಾಗಿ ಅಪಾಯಿಂಟ್ ಆಗಿದ್ದರು ವಜಹತ್ ಹಬೀಬುಲ್ಲಾ. ಮೊದಲ ಮಹಿಳಾ ಮುಖ್ಯ ಆಯುಕ್ತರಾಗಿ ನೇಮಕರಾಗಿದ್ದರು ದೀಪಕ್ ಸಂದವರು. ಮತ್ತು ಇವಾಗ ಹಿಂದಿನ ಸಲ ಯಾರಿದ್ರು ಅಂದರೆ ಬಿಮಲ್ ಜುಲ್ಕಾ ಅವರಿದ್ದರು. ಯಾರಿದ್ರು? ಬಿಮಲ್ ಜುಲ್ಕಾ ಅವರ ಅಧಿಕಾರಾವಧಿ ಮುಗಿದೋಗಿದೆ, ಜುಲ್ಕಾ ಅವರಿದ್ದರು. ಮತ್ತೆ ಈ ಒಂದು ಕೇಂದ್ರ ಮಾಹಿತಿ ಆಯೋಗ ಏನಿದೆ, ಇದು ಸ್ಥಾಪನೆ ಆಗಿದ್ದು that is Central Information Commissioner 2005ರ right to information act ಏನಿದೆ, ಸೊ ಆ ಒಂದು ಆ್ಯಕ್ಟ್ ಅಡಿಯಲ್ಲಿ 2005ರಲ್ಲಿ ಕೇಂದ್ರ ಸರ್ಕಾರ ಈ ಒಂದು ಆಯೋಗವನ್ನು ಸ್ಥಾಪನೆ ಮಾಡಿದೆ. Next Public Affairs Centre, that is ಸಾರ್ವಜನಿಕ ಆಡಳಿತ ಕೇಂದ್ರ. ಇದು ಎಲ್ಲಿದೆ ಅಂತಂದರೆ ಬೆಂಗಳೂರಿನಲ್ಲಿದೆ. ಇದರ ಮುಖ್ಯಸ್ಥರು ಕೆ ಕಸ್ತೂರಿ ರಂಗನ್ ಅವರಿದ್ದಾರೆ, ಡಾಕ್ಟರ್ ಕೆ ಕಸ್ತೂರಿ ರಂಗನ್ ಅವರಿದ್ದಾರೆ. ಡಾಕ್ಟರ್ ಕೆ ಕಸ್ತೂರಿ ರಂಗನ್ ಇವರು ಮಾಜಿ ಇಸ್ರೋದ ಅಧ್ಯಕ್ಷರು ಮತ್ತು ಇವರು ವೆಸ್ಟರ್ನ್ ಘಾಟ್ಸ್ನ ಸೂಕ್ಷ್ಮ ವಲಯದ ಬಗ್ಗೆ ಸ್ಟಡಿ ಮಾಡೋಕ್ಕೋಸ್ಕರ ಒಂದು ಕಮಿಟಿಯನ್ನು ರಚನೆ ಮಾಡಿತ್ತು. ಆ ಕಮಿಟಿಯ ಅಧ್ಯಕ್ಷರು ಸಹಿತ ಆಗಿದ್ದರು. ಹಾಗಾಗಿ ಅದನ್ನು ನಾವು ಕಸ್ತೂರಿ ರಂಗನ್ ಕಮಿಟಿ ಅಂತ ಕರಿತೀವಿ. ಸೊ ಈ ಪಬ್ಲಿಕ್ ಅಫೇರ್ಸ್ ಸೆಂಟರ್ನ ಏನು ಮುಖ್ಯಸ್ಥರು ಕೆ ಕಸ್ತೂರಿ ರಂಗನ್ ಇದ್ದಾರೆ, ಅವರು ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ, ಒಂದು ಇಂಡೆಕ್ಸ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಹೆಸರು ಸಾರ್ವಜನಿಕ ಆಡಳಿತ ಸೂಚಕ ಅಂತ, that is public affairs index ಅಂತ. ಈ ಇಂಡೆಕ್ಸ್ ಅಲ್ಲಿ karnataka 4ನೇ ಸ್ಥಾನವನ್ನು ಪಡ್ಕೊಂಡಿದೆ. ಮೊದಲನೇ ಸ್ಥಾನ ಕೇರಳ ಇದೆ. ಲಾಸ್ಟ್ ಇಯರು ನಮ್ಮ karnataka 4ನೇ ಸ್ಥಾನ ಪಡ್ಕೊಂಡಿತ್ತು, ಈ ಸಲನೂ 4ನೇ ಸ್ಥಾನ ಪಡ್ಕೊಂಡಿದೆ. ಬಟ್ ಕೇರಳ ಮೊದಲನೇ ಸ್ಥಾನದಲ್ಲಿ ಇದೆ. ಇನ್ನೊಂದು ಪಟ್ಟಿ ಇದೆ, that is ಸುಸ್ಥಿರ ಆಡಳಿತ, ಅಂದರೆ ಸಸ್ಟೈನಬಲಿ ರಾಜ್ಯಗಳು ಯಾವ ಥರ ಆಡಳಿತ ನಡೆಸ್ತಾ ಇದ್ದಾರೆ, ಸೊ ಅದರ ಬಗ್ಗೆ ಒಂದು ಪಟ್ಟಿ ಇದೆ. ಅದರಲ್ಲಿ ನಮ್ಮ karnataka ಈ ಸಲ 5ನೇ ಸ್ಥಾನವನ್ನು ಪಡ್ಕೊಂಡಿದೆ. ಬಟ್ ಲಾಸ್ಟ್ ಇಯರು ಮೊದಲನೇ ಸ್ಥಾನದಲ್ಲಿತ್ತು, ಬಟ್ ಇವಾಗ 5ನೇ ಸ್ಥಾನವನ್ನು ಪಡ್ಕೊಂಡಿದೆ. ನೆಕ್ಸ್ಟ್ ಟಾಪಿಕ್ ಇರೋದು ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಬಗ್ಗೆ. ಪ್ರಧಾನಮಂತ್ರಿ ಸ್ವನಿಧಿ ಅಂದರೆ ಪ್ರಧಾನಮಂತ್ರಿ ಸ್ಟ್ರೀಟ್ ವೆಂಡರ್ಸ್ ಆತ್ಮನಿರ್ಭರ್ ನಿಧಿ ಅಂತ. ಈ ಯೋಜನೆ ಯಾರಿಗೋಸ್ಕರ ಇದೆ? ಬೀದಿ ಬದಿ ವ್ಯಾಪಾರಿಗಳಿಗೋಸ್ಕರ ಇದೆ. ಈ ಯೋಜನೆ ಯಾಕೆ ತಂದಿದ್ದಾರೆ ಅಂದರೆ, ಯಾವಾಗ ಕರೋನಾ ಬಂದ ಕೂಡಲೇ ಲಾಕ್ಡೌನ್ ಮಾಡಿದ್ರು, that is March 24 around start ಆಯಿತು. ಸೊ ಈ ಮಾರ್ಚ್ 23ರವರೆಗೆ ಯಾರು ಬೀದಿ ವ್ಯಾಪಾರಿಗಳಿದ್ದಾರೆ, ಸೊ ಅವರ ಒಂದು ವ್ಯಾಪಾರದ ಮೇಲೆ ಬಹಳಷ್ಟು ಹೊಡೆತ ಬಿತ್ತು. ಯಾಕೆ? ಲಾಕ್ಡೌನ್ ಕಾರಣದಿಂದಾಗಿ. ಸೊ ಮತ್ತೆ ಅವರು ಆ ಒಂದು ಬಿಸ್ನೆಸ್ಸನ್ನು ಅವರು ವಾಪಸ್ಸಾಗಿ ಸ್ಟಾರ್ಟ್ ಮಾಡಬೇಕಂದ್ರೆ ಅವರಿಗೆ ಕ್ಯಾಪಿಟಲ್ ಬೇಕು, ಹಣ ಬೇಕು. ಸೊ ಅಂಥ ಬೀದಿ ಬದಿ ವ್ಯಾಪಾರಿಗಳಿಗೆ, that is 23 March 2020ರ ಮೊದಲು ಯಾರು ವ್ಯಾಪಾರಿಗಳಾಗಿದ್ದರು ಬೀದಿ ವ್ಯಾಪಾರಿಗಳು, ಅವರಿಗೆ ಈ ಯೋಜನೆ ಲಾಭ ಪಡ್ಕೋಬೋದು. ಸೊ ಅಂಥವರು ಈ ಯೋಜನೆ ಮುಖಾಂತರ 10,000 ರೂಪಾಯಿನ ಸಾಲವಾಗಿ ಪಡ್ಕೋಬೋದು. 10,000 ಸಾಲವನ್ನು ಪಡ್ಕೊಂಡು ಅವರು ಒಂದು ವರ್ಷದಲ್ಲಿ ಹಂತ ಹಂತವಾಗಿ, ಲೈಕ್ ಪ್ರತಿ ತಿಂಗಳು ಅವರು ಕಂತಿನಲ್ಲಿ ಹಣವನ್ನು ವಾಪಸ್ ಮಾಡ್ಬೋದು. ಯಾರು ಸರಿಯಾದ ಸಮಯಕ್ಕೆ ಹಣವನ್ನು ವಾಪಸ್ ಮಾಡ್ತಾರೋ ಅವರಿಗೆ ಇಂಟ್ರೆಸ್ಟಲ್ಲಿ 7% ಸಬ್ಸಿಡಿಯನ್ನು ಕೊಡಲಾಗುತ್ತೆ. ಏನು ಅವ್ರು ಇಂಟ್ರೆಸ್ಟ್ ಪೇ ಮಾಡಬೇಕಾಗುತ್ತೆ, ಅದರಲ್ಲಿ 7% ಏನಾಗುತ್ತೆ ಅವರಿಗೆ ಹಣ 7% ಸಬ್ಸಿಡಿಯಾಗಿ ಕೊಡಲಾಗುತ್ತೆ ಇಂಟ್ರೆಸ್ಟನ್ನು. ನೆಕ್ಸ್ಟು ಇವಾಗ ಯಾಕೆ ನ್ಯೂಸಲ್ಲಿದೆ ಅಂದರೆ, ಈ ಯೋಜನೆ ಸ್ವಲ್ಪ ವಿಳಂಬ ಆಗ್ತಾಯಿತ್ತು. ಯಾಕಂದರೆ ನೋಡಿ, ನಾವೇನು ಮಾಡ್ತೀವಿ, ಒಂದು ಯೋಜನೆಯನ್ನು ಪಡ್ಕೋಬೇಕಾದ್ರೆ ನಾವು ಬ್ಯಾಂಕ್ಗೆ ಹೋಗ್ತೀವಿ, ನಮ್ಮ ಅಕೌಂಟ್ ಯಾವ ಬ್ಯಾಂಕಲ್ಲಿರುತ್ತೆ ಆ ಬ್ಯಾಂಕ್ ಹೋಗಿ ಅಪ್ರೋಚ್ ಆಗ್ತೀವಿ. ಸೊ ಹೇಳಿ ಅವ್ರಿಗೆ ಹೇಳ್ತೀವಿ, ಈ ಯೋಜನೆಯಲ್ಲಿ ನಮಗೆ ಲೋನ್ ಕೊಡಿ ಅಂತ ಹೇಳ್ತೀವಿ. ಸೊ ಲೋನ್ ಕೊಡಬೇಕಾದ್ರೆ ಅವ್ರೇನು ಮಾಡಬೇಕಾಗುತ್ತೆ, ಬ್ಯಾಂಕ್ದವರು ಎಲ್ಲ ಪ್ರೊಸೆಸ್ ಮಾಡಿ ಏನೊಂದು ಮೇನ್ ಪೋರ್ಟಲ್ ಇರುತ್ತೆ, ಅಂದರೆ ಇವಾಗ ಈ ಒಂದು ಯೋಜನೆ ಕೇಂದ್ರದ ವಸತಿ ಹಾಗೂ ನಗರ ವ್ಯವಹಾರ ಸಚಿವಾಲಯದ ಮುಖಾಂತರ ನಡೀತಾ ಇದೆ. ಸೊ ಆ ಯೋಜನೆ, ಆ ಒಂದು ಸಚಿವಾಲಯ ಏನು ಮಾಡುತ್ತೆ, ಒಂದು ಪೋರ್ಟಲ್ ಮಾಡುತ್ತೆ. ಸೊ ಅದೇ ರೀತಿ ಸ್ವನಿಧಿ ಯೋಜನೆ ಒಂದು ಪೋರ್ಟಲ್ ಸಹಿತ ಇದೆ. ಸೊ ಪೋರ್ಟಲ್ ಇಂದ ಎಲ್ಲ ಪ್ರೊಸೆಸರ್ ಎಲ್ಲ ಫಿಲ್ಅಪ್ ಮಾಡಿ ಒಂದು ಅಪ್ರೂವಲ್ ತೆಗೆದುಕೊಳ್ಬೇಕಾಗುತ್ತೆ. ಸೊ ಈ ಥರ ಹಲವಾರು ಬ್ಯಾಂಕ್ಸ್ಗಳಿದ್ದಾವೆ, ರೈಟ್? ಸೊ ಈ ಹಲವಾರು ಬ್ಯಾಂಕ್ಸ್ಗಳಿಗೆ ಒಂದು ಅಪ್ರೂವ್ ಬೇಕು, ಅನುಮೋದನೆ ಬೇಕಂದರೆ ಒಂದು ಇಂಟರ್ಫೇಸ್ ಬೇಕು. ಸೊ ವಿಳಂಬ ಆಗ್ತಾ ಇರೋ ಕಾರಣ ಏನು ಮಾಡಿದರೆ, ಈಗ ಒಂದು Application programming interface. ಇದೇನು ಮಾಡುತ್ತೆ? ಈ ಎಲ್ಲ ಬ್ಯಾಂಕ್ಗಳ ಒಂದು ಸರ್ವರ್ ನಡುವೆ ಏನು ಮಾಡುತ್ತೆ? ಒಂದು ಇಂಟರ್ಫೇಸ್, ಅಂದರೆ ಬೇರೆ ಬೇರೆ ಕಂಪ್ಯೂಟರ್ಗಳ ನಡುವೆ ಅಥವಾ ಬೇರೆ ಬೇರೆ ಸರ್ವರ್ ನಡುವೆ ಅಥವಾ ಬೇರೆ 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 ಪ್ರೋಗ್ರಾಮ್ ನಡುವೆ, ಅಪ್ಲಿಕೇಶನ್ ನಡುವೆ ಒಂದು ಇಂಟರ್ಫೇಸ್ ಆಗಿ ಕೆಲಸ ಮಾಡುತ್ತೆ. ಸೊ ಇದರಿಂದ ಏನಾಗುತ್ತೆ? ಈ ಯೋಜನೆ ಬಹಳಷ್ಟು ವೇಗವಾಗಿರುತ್ತೆ. ಅಂದರೆ ತ್ವರಿತವಾಗಿ ಈ ಒಂದು ಯೋಜನೆ ಮಾಡೋಕ್ಕೋಸ್ಕರ ಈ ಒಂದು ಅಪ್ಲಿಕೇಶನ್ ಪ್ರೋಗ್ರಾಮಿಂಗ್ ಇಂಟರ್ಫೇಸನ್ನು ಈ ಸಚಿವಾಲಯ ಏನು ಮಾಡಿದೆ? ಅಭಿವೃದ್ಧಿಪಡಿಸಿದೆ. So this is all about ಈ ಪ್ರಧಾನಮಂತ್ರಿ ಸ್ವನಿಧಿ ಬಗ್ಗೆ. ಮತ್ತು ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯನ್ನು ಇಂಪ್ಲಿಮೆಂಟೇಷನ್ ಅಥವಾ ಅದನ್ನು ಸ್ಟಾರ್ಟ್ ಮಾಡಿದವರು ಕೇಂದ್ರದ ವಸತಿ ಹಾಗೂ ನಗರ ವ್ಯವಹಾರಗಳ ಸಚಿವಾಲಯ. ನೆಕ್ಸ್ಟು ಅಮೆರಿಕದಲ್ಲಿ ಒಂದು ಸೈನ್ಸ್ ಅಂತ ಒಂದು ಮ್ಯಾಗಝಿನ್ ಇದೆ, that is ನಿಯತ್ಕಾಲಿಕ ಅಂತ. ಸೊ ಇವ್ರೇನು ಮಾಡಿದ್ದಾರೆ ಅಂದರೆ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದರೆ ಆ ಪಟ್ಟಿ ಹೆಸರು ಜೈವಿಕ ತಂತ್ರಜ್ಞಾನ, that is biotechnology ಕ್ಷೇತ್ರದ ವಿವಿಧ 5 ಅತ್ಯುತ್ತಮ ಉದ್ಯೋಗದಾತರ ಪಟ್ಟಿ. ಆ ಪಟ್ಟಿಯನ್ನು ಬಿಡುಗಡೆ ಮಾಡಿದರೆ ಆ ಪಟ್ಟಿಯಲ್ಲಿ ನಮ್ಮ ಭಾರತದ that is ಬೆಂಗಳೂರಿನ ಬಯೋಕಾನ್ ಲಿಮಿಟೆಡ್. ಸೊ ಕಿರಣ್ ಮಜುಮ್ದಾರ್ ಶಾ ಏನಿದ್ದಾರೆ ಅವರ ಮುಖ್ಯಸ್ಥರಿದ್ದಾರೆ ಬಯೋಕಾನ್ ಲಿಮಿಟೆಡ್ದು, ಸೊ ಫೌಂಡರ್ ಆಗಿದ್ದಾರೆ. ಸೊ ಈ ಬಯೋಕಾನ್ ಲಿಮಿಟೆಡ್ ಏನಾಗಿದೆ, 5ನೇ ಸ್ಥಾನವನ್ನು ಈ ಒಂದು ಪಟ್ಟಿಯಲ್ಲಿ ಪಡ್ಕೊಂಡಿದೆ. 2018ರಲ್ಲಿ ಈ ಬಯೋಕಾನ್ ಲಿಮಿಟೆಡ್ 7ನೇ ಸ್ಥಾನವನ್ನು ಪಡ್ಕೊಂಡಿತ್ತು, 2019ರಲ್ಲಿ 6ನೇ ಸ್ಥಾನವನ್ನು ಪಡ್ಕೊಂಡಿತ್ತು. ಬಟ್ ಈ ವರ್ಷ ಈ ಒಂದು ಪಟ್ಟಿಯಲ್ಲಿ that is 2020ನೇ ಒಂದು ಸಾಲಿನ ಪಟ್ಟಿಯಲ್ಲಿ ಭಾರತದ that is ಬೆಂಗಳೂರಿನ ಜೈವಿಕ ತಂತ್ರಜ್ಞಾನದ ಒಂದು ಕಂಪನಿಯಾದ ಬಯೋಕಾನ್ ಲಿಮಿಟೆಡ್ 5ನೇ ಸ್ಥಾನವನ್ನು ಈ ಒಂದು ಪಟ್ಟಿಯಲ್ಲಿ ಪಡ್ಕೊಂಡಿದೆ. ಈ ಒಂದು ಇಂಡೆಕ್ಸ್ ಅನ್ನು ಅಥವಾ ಈ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದರು ಅಮೆರಿಕದ ಸೈನ್ಸ್ ನಿಯತ್ಕಾಲಿಕ. ಸೊ ಇಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು, ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಟೋಟಲಾಗಿ ಇಲ್ಲಿವರೆಗೆ ವೀಕ್ 1, ವೀಕ್ 2, 3, 4, ಸೊ 4 ವೀಕ್ಗಳ ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ, that is October ತಿಂಗಳ ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಸೊ ಇಲ್ಲಿಗೆ ಈ ಅಕ್ಟೋಬರ್ ತಿಂಗಳ ಪ್ರಚಲಿತ ಘಟನೆಗಳು ಕಂಪ್ಲೀಟಾಗಿ ಇಲ್ಲಿ ಕ್ಲೋಸ್ ಆಗುತ್ತೆ. ಓಕೆ, ಸೊ ನಿಮಗೆ ಈ ಒಂದು ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much.